Hello, ಯಾರ?
hello, ನಾ ರೀ ಮುತ್ತು ರೀ. ಮರ್ತರೇನ್ರಿ ಮಕ್ತಮ್ಮನ್ ಯಾಕ್ರಿ?
ಅಲ್ಲ ಅಡ್ಸಿಗಂಡ ನಾ ನಂಬರ್ ನೋಡ್ಲಿಲ್ಗಪ್ಪ ಅವನು ಹಾಡ್ದೊಂದಕ.
ಏ ಏನ್ರಿ ಮನ್ನಿ ಹೇಳಿದ್ ಏನ್ ಮಾಡ್ರಿ ನೀವ?
ಮಾನ್ಯ ಏನು ಹೇಳಿದ್ದು?
ಏ ಒಂದ್ ಜವಾರಿ ಎಮ್ಮಿದ್ರ ನೋಡತ್ ಹೇಳಿನ್ರಲ್ಲ.
ಅಲ್ಲ ಅವನು ಮರ್ತಾ ಬಿಟ್ಟು ನೋಡಿ, ಕಬ್ಬು ಒಂದು ಹಚ್ಚೋದೈತಿ, ಅರಿಶಿನ ಒಂದು ಬಂದಾವು, ಅರಿಶಿನ ಕುರ್ಸಾತಾರ ಹುಡುಗರ, ಅದ್ರ ಸಂಬಂಧ ಮರ್ತಾ ಬಿಟ್ಟು ನೋಡ್ಗ.
ಹಾನ್ರಿ.
ಜವಾರಿ ಎಮ್ಮಿ ಜವಾರಿ ಎಮ್ಮಿ.
ಮಾರಾಯ, ಯಾಕಂದ್ರ ನನ್ ಹೆಂಡತಿ ಬಸರ್ದಾಳ್ರಿ, ಡಾಕ್ಟರ್ಗಳ ಜವಾರಿ ಎಮ್ಮಿ ಹಾಲ್ ಹಾಕತ್ ಹೇಳಿದಾರೆ.
ಹಾಂ,
ಅದ್ರ ಸಂಬಂಧ ಔಷಧ ಸಂಬಂಧಾಗಿ ಜವಾರಿ ಎಮ್ಮಿ ಹಾಲ ಬೇಕಾಗ್ಯಾವ್ರ ನಮಗ. ಅದಕ್ಕಾಗಿ ನಿಮ್ಗೆ ಹೇಳಿದ್ರಿ ಚಲೋ ಅಂತ ಒಂದ್ ಎಮ್ಮಿ ನೋಡತ್ ಹೇಳಿ.
ಚಲೋ ಆತ್ ಬಿಡು. ನಿನ್ನ ಹೆಂಡ್ತಿ ಮತ್ತು 3-4 ವರ್ಷ ಆತ್ ಬಂದ ನಡ್ಯಾಕ ಬಂದ, ಒಟ್ಟು ಕಡಿ ಬಂದು ಗುಂಡು ಹರಿಸಿದಿಪ್ಪ ಮಗನ.
ಹ್ಞೂನ್ರಿಪ್ಪ. ಏ ಆಗೇತ್ರಿ, ದೇವ್ರ ದಯೆ ಆಗೇತ್ರಿ. ಅದಕ್ಕಾಗಿ ನೀವ್ ಒಂದ್ ಚಲೋ ಅಂತ ಒಂದ್ ಎಮ್ಮಿ ಕೊಡಿಸ್ಬಿಟ್ರ ನಮ್ಗ ಬಾಳ ಅನುಕೂಲ ಆಕೈತ್ರಿ. ಯಾಕಂದ್ರ ನನ್ ಹೆಂಡತಿ ದಟ್ಟ ಪುಷ್ಟ ಆಗ್ಬೇಕ್ರಿ ಜವಾರಿ ಎಮ್ಮಿ ಹಾಲ್ ಉಂಡ.
ಏ ನೆನಪಾದ್ಗಪ್ಪ ನೆನಪಾದ್ಗಪ್ಪ ನೆನಪಾತ.
ಯಾಕ್ರಿ?
ಏ ನಿಮ್ಮ ಪವನ್ಯಾರ್ದು ಐತ್ಲು ಬಂಗಾರ ಅಂತ ಎಮ್ಮೆ ಐತಿ ಜವಾರಿ.
ಅವನ್ಯಾರ್ದು ಯಾರ್ದ್ರಿ?
ಏ ಕೊಡ್ಲಿಕಾರ ಸುಭಾಸ್ಗಳ್ದು.
ಓಹೋ, ಅವ್ರದ್ ಅದಾವನ್ರಿ ಅವ್ರು?
ಏ ಐತ್ಲ ಎಮ್ಮೆ ಮಾರುದೈತಿ ಅಂತ ಹೇಳ್ಯಾರು, ನಾವು ಮರ್ತಾ ಬಿಟ್ಟೆ ನೋಡೋದು. ನಿನ್ಗೆ ಹೇಳ್ಬೇಕು ಹೇಳ್ಬೇಕಂತೇಳಿ ಮರ್ತಾ ಬಿಟ್ಟು ನೋಡ್ಗ.
ಹಾ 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 ಏ ಆದ್ರೂ ಚಲೋ ಆತ್ರಿ.
ಏ ಐತಿ.
ಯಾಕಂದ್ರ ಅವ್ ನಮಗ ಮಾವ ಅಕ್ಕನ್ರೆ ಮತ್ತ ಖಾತ್ರಿನೂ ಸಿಗ್ತೈತ್ರಿ ಅದ್ ಮನಿಮಾರಿಗೆ.
ಹಾಂ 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 ಹಾಂ.
ಖಾತ್ರಿ ಸಿಗ್ತೈತ್ರಿ. ಮತ್ತ ಅದಿತ್ತಂದ್ರ ನೋಡಿ ಕೊಡಿಸಿ ಬಿಟ್ರ ಮತ್ತ ಬರೋಬ್ಬರಿ ಆಕೈತ್ರಿ ಸುಮ್ಮ.
ಏ ಎಮ್ಮೆ ನಂಬರ್ ಒನ್ ಐತಿ, ಏನು ಟೆನ್ಷನ್ ತೊಗೊಂಗಿಲ್ಲ.
ಖಾತ್ರಿಲಿ ಕೇಳ್ರೆ ಮತ್ತ ಮಾವ ಆಗವಲ್ಲಕ್ರಿ, ಮತ್ತ ಹಿಂದಾಗಸಿ ಮೋಸ ಆಗ್ಬಾರ್ದ್ರಿ ಮತ್ತ.
ಏ ಮನೆ ಮನ್ಯಾಗ ಹೆಂಗೆ ಮೋಸ ಮಾಡ್ತಾರ ಹುಚ್ಚಿ ನಾಡು ಹುಚ್ಚಿ. ಬಂದ್ಬಿಡ್ನಿ, ಒಟ್ಟ ಟೆನ್ಷನ್ ತೊಗೋಕ್ ಹೋಗ್ಬೇಡ, ನಾನು ಬರ್ತಾನೆ ಅಲ್ಲಿ.
ಅವ್ರ ಮನಿ ಕಡೆನ ಬಂದ್ ಬಿಡ್ರಿ ಹಂಗಾರ.
ಹಾಂ, ಅವ್ರ ಮನೆ ಕಡೆ ಬಂದ್ಬಿಡು, ನಾನು ಬಂದ್ಬಿಡ್ತನು. ಪದ್ಧತಿ ಸರಿ ಅವ್ರ ಖಾತ್ರಿ ಐತಿಲ್ಲ ಕೇಳಿ ಯಾವಾರ ಮಾಡ್ಕೊಂಡು ಕಡೆ ಕೈ ಬಿಡ್ನು.
ಹಾ ಹಾ
ಸುಳ್ಳು ಹೊಳ್ಳೊಳ್ಳೆ ಮತ್ತೆ ಸಿಗಂಗಿಲ್ಲ.
ಹಾ ಹಾನ್ರಿ.
ಮತ್ತು ಹೊರಗಿನ ಮಂದಿ ಆದ್ರೆ ಸುಳ್ಳು ಹಾಲಾರ ಸುಳ್ಳು ಹೇಳ್ರು, ಬೇಕಾದ್ರೆ ಏನಾರು ಸುಳ್ಳು ಹೇಳ್ರು ಸರಿಯಾಗಂಗಿಲ್ಲ.
ಹಾ ಹಾ
ಅಷ್ಟು ಮಾಡಿಬಿಡು. ಹಾಂ,
ಮತ್ತ ನೋಡ್ರಿ, ಬೀಗ್ತಾ ತಂದಿಲ್ಲ ಆಕೈತಿ ಸ್ವಲ್ಪ ನೋಡಿ ರೊಕ್ಕ ಆಟ ನೋಡಿ ಲೆಕ್ಕಲೆ ಮಾತಾಡಿ ಒಟ್ಟು ಬಿಗಿ ಹಿಡ್ದ ಒಟ್ಟ ಆಟ ದಾರಿ ಕೊಡಕ್ರಿ ಒಟ್ಟ.
ಒಟ್ಟು ಪದ್ಧತಿ ಸರಿ ಮಾತಾಡಿದನ್ ಮಾಡಬಾರೋ, ಇದ್ರಾಗ ನಾ ಏನು ದಲಾಲಿ ಮಾಡಂಗಿಲ್ಲ. ನೀ ಹಡ್ಸಿಕೊಂಡ ಪ್ರತಿಯೊಂದ್ರ ದಲಾಲಿ ಮಾಡಿದಂಗೆ ಮಾತಾಡ್ತಿಲ್ಲ.
ಏ ಇಲ್ರಿ, ಮತ್ ನೀವ್ ಚಲೋ ಇದ್ರತ್ತೇಳಿ ನಾವ್ ನಿಮ್ಗೆ ಹೇಳ್ತೀವ್ರಿ.
ಹಂಗಲ್ಲ ಮಗ ಬಡ್ಡಿಂದ ಮಗನ ಮಗನ ಅನ್ಕೋತ ಬಂದಾನೆ, ಎಲ್ಲಾರು ನಿನ್ನ ಕಡೆ ದಲಾಲಿ ಮಾಡ್ತಾನ.
ಏ ಇಲ್ಲ ಇಲ್ರಿ, ಮತ್ತ ಅದ ವಿಶ್ವಾಸ ಮೇಲಲ್ಲ ನಿಮ್ಗೆ ಹೇಳಿದ್ ನಾವ. ಆಯ್ತಾಯ್ತು ತಗೋರಿ, ಸುಳ್ಳ ಈಗ ಫೋನ್ಯಾಗ ಮಾತಾಡ್ಕೋತ ಟೈಮ್ ಕಳಿದ್ ಬ್ಯಾಡ್ರಿ.
ಹಾಂ, ಮತ್ತೆ
ಈಗ ಬಂದ್ ಬಿಡ್ತೀವಿ ನೋಡ್ರಿ ಒಟ್ಟ 10 ಮಿನಿಟ್ನ್ಯಾಗ.
ನಾನು ಅಲ್ಲೇ ಬರ್ತೀನಿ, ನೀವು ಅಲ್ಲೇ ಬಂದ್ಬಿಡ್ರಿ.
ಎಲ್ಲಿ ಅವ್ರ ಮನಿಗ್ ಬರ್ರೋ ಏನ್ ಅಲ್ಲಿ ಹುಂಚಿ ಹಿಡ್ತಕ್ ಬರ್ರೋ?
ಏ ಅವ್ರ ಮನೆಗೆ ಬಾರೋಪ್ಪ, ಮನೆಗೆ ಬಾ, ಮನ್ಯಾಗದಾವ ಎಮ್ಮೆ, ಏನು ಹುಂಚಿ ಗಿಡದಾಗ ಕಟ್ತಾರ ಎಮ್ಮೆ.
ಮನಿಗ್ ಬನ್ರಿ. ಹಾ ಆಯ್ತಾಯ್ತು ಆಯ್ತು, ಬಂದ್ ಬಿಡ್ತು ತಗೋರಿ.
ಇರ್ಲೇ.
ಹಾ ಅಪ್ಪ ನಾನ ಬರಾತು ತಗೋರಿ.
ಹಾಂ, ಬಾ ಬಾ, ಇಬ್ಬರು ಕೂಡಿ ಬರ್ರಿ. ಹಾಂ ಹಾಂ, ನಾವು ಮಗ ಅಕ್ಕನ ದಲಾಲಿ ಹೆಂಗೆ ಮಾಡೋದು ಹೇಳಿ ಕೇಳಿ ಮಾಡಕ್ಕೆ ಬರ್ತೈತು.
ಹಾ ಹಾ ಆಯ್ತು.
ನಾನು ಆ ಕಡೆ ಹೋಗಿ ಬರ್ತೀನಿ ಈಗ.
ಸುಭಾಸನ
ಓರ್ಯಾ
ಸುಭಾಸನ ಇಲ್ಲನೋ?
ಬರ್ರಿ, ನಮಸ್ಕಾರ ಅಣ್ಣ.
ಬಾ ಬಾ.
ಬಾಲ್ ಸಾತ್ರಿ ಬಂದ್ರಿ?
ಬಂದ್ ಬರ್ದು ಸಾತು.
ಆರಾಮದ್ರಿ?
ಆರಾಮದು. ನಿಮ್ಮಪ್ಪ ಇಲ್ಲನ?
ಇಲ್ರಿ, ಅವ ಗೋಕಾಕ್ ಹೋಗ್ಯಾನ್ರಿ.
ಗೋಕಾಕ್ ಹೋಗ್ಯಾನ?
ಹಾಂ ರೀ.
ಮತ್ತೆ ಯಾರ್ದಾರ ಮನ್ಯಾಗ?
ನಮ್ಮ ಕಾಕ ಅದಾನ್ರಿ.
ಕಾಕಾದಾನು. ಈಗ ಎಮ್ಮಿದ್ ನೋಡಕ್ ಬಂದ್ರು ನಿಮ್ಮದ?
ಹಾಂ, ಹೇಳಿದನ್ರಿ ನಮ್ಮ ಅಪ್ಪ ರೀ.
ಹಾಂ ಹಾಂ ಹೇಳಿಲ್ಲ.
ಹಂಗಾರ ಕೈರ್ತೀನಿ ಅಪ್ಪ, ನಮ್ಮ ಕಾಕ ಅದಾನ್ರಿ.
ಸರಿ.
ಕಾಕ ಎಮ್ಮಿ ನೋಡಾಕ್ ಬಂದಾರ, ಅಪ್ಪ ಹೇಳಿದತ್ತ ಎಮ್ಮಿ ನೋಡಾಕ್ ಬಂದಾರ.
ಬರೇ ಬರೇ ಈ ಬಿಸಿಲಾಗ ಬಂದ್ರಲ್ಲ.
ಹಾಂ, ಬಿಸಿಲಾಗ ಬಂದು ಎಮ್ಮಿ ನೋಡಕ್ ಬಂದು ಎಮ್ಮಿ
ಆಡ ಆಡೋರ
ಎಮ್ಮಿ ನೋಡಾಕ್ ಬಂದಾರ ಕಾಕ, ಎಮ್ಮಿ.
ಹೋಗ್ತಿಲ್ಲ.
ಹೋಗೋ ನಾವು ಹಡ್ಡಿ ಒಂದು ಚಲೋ ಐತಳಪ್ಪ. ಏ ಮಾರ ಎಮ್ಮಿ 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 ಎರಡು ಕೊಡ.
ಅದರ ಆಡ
ಏ ನಿನ್ ಕಡೆ ಏ ಮಾರ ಇವನು ಓದ್ ಸುಡ ಇವನ.
ನಮ್ಮ ಅಪ್ಪ ಇದ್ದಾರ ಬರ್ಬೇಕಲ್ಲ ನೀವು.
ನೀ ವ್ಯಾಪಾರ ನಿನ್ಗೆ ಗೊತ್ತಾಕೈತಿಲೋ?
ನಾ ಮಾಡ್ತೀನಿ ನಡ್ರಿ ನಡ್ರಿ.
ಹಾಂ, ಮಾನ್ಯ ಏಟಕ್ಕೆ ಬೀಡಿ ಹೋಗಾರ ನಿನ್ಗೆ ಗೊತ್ತಾಯ್ತಿಲೋ?
ಹಾಂ, ಗೊತ್ತೈತಿ ಗೊತ್ತೈತಿ.
ಹಾಂ, ಗೊತ್ತಿದ್ರೆ ಸುಳ್ಳು ನೀನೇ ವ್ಯಾಪಾರ ಮಾಡಿ. ಮಾರಾಯ ಆಡ ನೋಡಕ್ ಬಂದೈತೆ, ಆಡ ಆಡ ತಗೊಂಡೇನು.
ಅದ ನೋಡಿ ಆಡ ಕೊಡುವ.
ಹಾಂ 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 ನಡ್ರಿ ನಡ್ರಿ, ನೀವು ನೋಡಿ ನಡ್ರಿ.
ಏ ಇವ್ ಮಾತಾಡ್ಬಾರ್ತ ಸುಳ್ಳು ಗೊತ್ತಾಡ.
ಹಾಂ ಆಯ್ತು
ನಮಗೆ ಮೊದಲ ಹರಿವು ಟೆನ್ಷನ್ ಐತಿ, ಸುಳ್ಳು ಮಾತಾಡ್ಬಾರ್ತ.
ಆಯ್ತು ಆಯ್ತು, ನಡ್ರಿ ನಡ್ರಿ.
ನಿಗ್ರ ಮಣಿ ಬಾಯ್ಲೇ ಐತಮ್ಮ. ಏ ಇಲ್ಲ ಬಾಯ್.
ಈ ತರಾಕ ಯಾರು ಬಂದಾರ? ನೀವ ಯಾರು?
ಎಮ್ಮಿ ನೋಡಕ ನಿಮ್ಮ ಪಾವನ್ಯಾರು ಬಂದಾರ, ಬರ್ತಾರೆ ಸದ್ಯ.
ಹಾಂ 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 ರೀ.
ಅವ್ರ ಮುಂದೆ ಎಲ್ಲಾರ ಸೋತ್ ನಾನು ದಲಾಲಿ ತೋಯ್ತು ಹೇಳಿ 2000 ರೂಪಾಯಿ ನಿಮ್ಮ ಕಡೆಯಿಂದ ದಲಾಲಿ ನನಗೆ ಕೊಡ್ಬೇಕು ವೈಪಿದೆ ಇಲ್ಲಿ.
ಇಲ್ಲ ಇಲ್ರಿ, ನಾವು ಕೊಡ್ತೀವ್ರಿ, ನಾವು ಕಡಿಮೆ ಮಾಡಿದ್ವಿ ಅಂತೀರಿ, ನೀವು ಒಂದು ಸ್ವಲ್ಪ ನಮಗೆ ಹೆಚ್ಚು ಮಾಡಿ ಕೊಡ್ಬೇಕ್ರಿ.
ಹ್ಞೂ, ಅದನ್ನ ನಾ ಮಾಡ್ತಾನಲ್ಲ, ನನ್ನ ದಲಾಲ್ರ ಕೆಲಸ ಅದಲ್ಲ.
ಹಾಂ ಹಾಂ ಆಯ್ತು ಆಯ್ತು ರೀ, ಆಯ್ತು ಆಯ್ತು ಆಯ್ತು.
ನೀ ಯಾಕಾದ್ರೆ ಟೆನ್ಷನ್ ತೊಗೋತೀನಿ? ನೀನು ಎಮ್ಮಿ ಇಲ್ಲ ಮಾನ್ಯ 36ಕ್ಕೆ ಬಿಡ್ಯಾರ್ಲು, ಆಕಿನ 38ಕ್ಕೆ ಹೋಗಿತ್ತನ.
ಹಾಂ ಆಯ್ತು ಆಯ್ತು ಆಯ್ತು.
ಆದ್ರೆ 2000 ದಲಾಲಿ ನೀವು ಕೊಡ್ಬೇಕು. 2100 ರೂಪಾಯಿ ಕಡಿಮೆ ಕೊಟ್ರೆ ತೊಗೊಂಗಿಲ್ಲ.
ಮಾನ್ಯ 36ಕ್ಕೆ ಬೇಡ್ಯಾರ್ರಿ, ಮತ್ತು ನೀವೇ 2000 ಹೋದ್ರೆ ಮತ್ತೆ ಅಲ್ಲಿ 36ಕ್ಕೆ ಹೋಯ್ತಿರ್ಲ.
ಗಾಪ ನಿನಗೆ ತಿಳಿ ಹಾರಿ ಅಲ್ಲ. ಮಾನ್ಯ ಅಂದ್ರು 15 ದಿವಸ ಆತು, 15 ದಿವಸ ಹಾಲು ಉಣ್ಲಿಲ್ಲ ನೀವು.
ಉಂಡು ರೀ, ನೋದಿಟ್ಟು ನೋಡ್ರಿ.
ಹಾಂ, ಮತ್ತು ನೋಡೋಣ ಯಾವಾಗ ನೋಡಕ್ಕೆ ಬರ್ತೈತೆ ಇದಲ್ಲ.
ಆಯ್ತು ಆಯ್ತು. ಹಾಂ, ಇದ ನೋಡ್ರಿ.
ಏ ಆತ.
ಯಪ್ಪ ಎಮ್ಮಿ ಒಟ್ಟ ಫಸ್ಟ್ ಕ್ಲಾಸ್ ಬೀಗರ್ ಡಬ್ ಹಾಕ್ಯಾದ್ರು ಎಮ್ಮಿ ಚಲೋ ಐತಿ ಅಂದಾರ ಅವ್ರ.
ಚಲೋ ಯಪ್ಪ. ಹಾಂ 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 ನಂಬಿಕೆ ಕೊಟ್ಟಂದ್ರೆ ಯಪ್ಪ ಎಮ್ಮೆ ಕೊಡ್ತಾರಲ್ಲ ನೋಡವ್ರ, ಖಾತ್ರಿ ಐತೆ ಅವ್ರಿಗೆ.
ಖಾತ್ರಿ ಏ ರೊಕ್ಕ ರೊಕ್ಕ ಕೊಟ್ರೆ ಎಮ್ಮಿ ಕೊಡ್ದು ಏನು ಮಾಡ್ತಾರ?
ಕೊಡ್ತಾರೋ ಏನು ಮಾಡ್ತಾರ ನೋಡವ್ರ. ಹಾಂ, ರೊಕ್ಕ ಕೊಡ್ತಾರಲ್ಲ ಓಪ, ಡಬ್ಗೆ ಬೇಕಾರತನ ಏನಾರು ಮಾಡ್ಯಾವ್ರ.
ಏ ಬೀಗ್ತಾ ಅಂತಂದ್ರೆ ಹೆಂಗೆ ಡಬ್ ಹಾಕ್ತಾರೋ?
ಇಲ್ಲ ಇಲ್ಲ ಇಲ್ಲ, ನಮಗೆ ನಂಬಂಗಿಲ್ಲ. ಅತಿಗರೆ ಕಡಿಕೆ ತಗೋ ಚಲೋ ಬಿಗ್ತಾ ಅಂತ ಹೋದಲ್ಲ, ನೀ ಯಾಕೆ ಬಂದೇವು ಇಲ್ಲಿ?
ಏ ಬಿಗ್ತಾ ಅಂತಂದಲ್ಲಿ ಅಂದ್ರೆ ನಮಗೇನು ಬೇಕು?
ಹೋಗೋ ನಿನ್ನ ಬಿಗ್ತಾನಲ್ಲ, ಕಡಿಕೆ ಎಮ್ಮೆ ಇರ್ತಾರಲ್ಲ ನಿನ್ಗೆ.
ಬೈದಲ್ಲ ಮನಿ ಇದ.
ಹಾಂ, ಇದ ಇದ ಮನೆ ಅನ್ರಿ ಬೀಗರು.
ಏ ಎಡ್ದೋಡ್ ಬಂದಾನಪ್ಪ ಇವ.
ಓಹೋ, ಎಡ್ದೋಡ್ ಬಂದಾನ ಉಪಾಯ ಏನ ಏನು ನೋಡು.
ನಮಸ್ಕಾರ. ಏ ಮತ್ತ
ಏ ಅಲ್ಲ ನೀವು
ಎಡ್ದೋಡ್ ಬಂದಿರಿ ಏನ?
ಬರ್ರಿ ಬರ್ರಿ ಮಾಮಾದ ಬಂದ ಬರ್ರಿ, ಮಾ ನೀವು ಬಂದ್ರಿ?
ಏ ಬಂದರಪ್ಪ,
ಬರ್ರಿ ಬರ್ರಿ.
ತಿನ್ಪ
ಆರಾಮದ್ರಿ?
ಆರಾಮ್ರಲ್ಲ?
ಆರಾಮದ್ರ?
ನೀವೆಲ್ಲ ಆರಾಮೈತಿರಲ್ಲ?
ನಾವು ಆರಾಮ ಆರಾಮ.
ಆರಾಮ ಐತ್ರಲ್ಲ.
ಮತ್ತೆ ಎಲ್ಲಿಗಾರ ಮಾಮ ಅದು
ಸಾಯಂತ್ರಿ ಏನ್ರಿ ಕಾಕಾ ಇದ್ರ ಮನ್ಯಾಗ?
ಅದಾರೆ?
ಹಾಂ
ನಮಸ್ಕಾರ ರೀ.
ನಮಸ್ಕಾರ ಅಕ್ಕ.
ಆರಾಮದ್ರಿ?
ಹಾಂ ಆರಾಮ್ರಿ, ಎಲ್ಲ ಆರಾಮ್ ನೋಡ್ರಿ.
ಇವಾಗೇನು ದಾಡಿ ಆರಾಮದಾನವ.
ಆರಾಮ ಅವರ ಮಾವುಗಳು ಆರಾಮ ಇರ್ತಾರ ಅವ್ರ.
ಎಮ್ಮಿ ಕೇಳತ್ತಾನೆ, ಆಡ ತೋರ್ಸತ್ತಾನ.
ಏ ಅವ್ರು ಸ್ವಲ್ಪ ನೀವು ಅವ್ರ ಜೋಡಿ ಆದ್ರೆ ನಮಗೆ ನೀವುದಲ್ಪ ಮತ್ತೆ
ಹೆಂಗ್ರಿ ಎಮ್ಮೆ ಏನು ಖಾತ್ರಿ ಐತ್ರಿ ಏನಲ್ರಿ?
ಅವ್ರ ಜೋಡಿನೇ ಅವ್ರ ಮಾಡ್ತೀವೋ ಮರ, ಏನು ತಲೆಯಾಗಿನ ಪುಚ್ಚಕ್ಕೆ ತಗೋನ.
ಸುಮ್ಮನೆ ಮತ್ತೆ ಏ ಅದು ನಾ
ನೋಡಿ ನೋಡಿ.
ಇಲ್ರಿ, ಖಾತ್ರಿ ಅಂತಾರ್ರಿ.
ಮಾತಾಡ್ದಲ್ಲ ನೋಡಿ. ಏನ್ ಚಲೋ ಐತ್ರಲ್ಲ ನೋಡಿರಿ.
ಏ ಏನ್ ಚಲೋ ಐತ್ ಮಾವ.
ನೋಡ್ರಿ ಅಪ್ಪ.
ಎಮ್ಮೆ ಖಾತ್ರಿನೇ ಐತೆ ಯಪ್ಪ, ಎಮ್ಮೆ ಖಾತ್ರಿನೇ ಐತೆ. ನಾ ಹೇಳೋ ಮಟ್ಟ ಕೇಳು, ಎಮ್ಮೆ ಖಾತ್ರಿ ಅಲ್ಲ.
ಹ್ಞೂ ರೀ. ಇಲ್ರಿ, ಖಾತ್ರಿ ಅಂದ್ರ ಮತ್ತ ನಮಗ್ ಬಿಗದ ಅಂತ ಕೆಡ್ತನ ಆಗ್ಬಾರ್ದು.
ನಾ ಇಲ್ಲಿ ನೋಡ್ಲಿ, ನಿಮ್ಮ ಕಾಕನ ಜೋಡಿ ಕೂತ್ರೆ ಕೆಲಸ ಆಗೋದಿಲ್ಲ.
ಹಾಂ ಹಾಂ ಆಯ್ತು ಆಯ್ತು.
ಹಾಂ, ಇದ ನೋಡ, ನೋಡಾಕ್ ಬಂದಿದ್ದ ಇದ ನೋಡ.
ಹಾಂ ಹಾಂ, ನಮ್ದ ನಮ್ದ.
ಹಾಂ, ನಿಂಬದಾಗ ಗೊತ್ತೈತೆ. ಹಾಂ
ಇದನ್ನ ನೋಡಕ್ ಬಂದ್ರಿ, ಇದನ್ನ ಹೇಳತ್ತಿ, ಆಡ ಹೇಳತ್ತಿ.
ಆಡ
ಏನು ಮರಯ್ಯ.
ಹ್ಞೂ,
ಆಡ ಹೋದ್ ನಾವೇನು ಮಾಡೋ ಮರ, ಅವನ ಹಿಕ್ಕಿ ಹಾಕ್ಸೋತ್ ನೋಡೋಣ.
ಬರ್ತೀನಿಲ್ಲೋ ಮಾರ, ಬರ್ತೀನಿ. ಏನು ಬರ್ತೀನಿ ತಗೋ, ವ್ಯಾಪಾರ ಮಾಡೋದಲ್ವ, ಬರ್ತೀನಿ ತಗೋ.
ಆಯ್ತು,
ಮತ್ತೆ ಏನೇನ
ಫೋನು ಇಟ್ಕೊಲ್ರಿ.
ಏ ಇಟ್ಕೋರ ಅದನ್ನ, ಇಟ್ಕೋ.
ಆಯ್ತು ಆಯ್ತು.
ರೇಟ್ ಅದು ಏನೇನು ಹೇಳ್ಯಾರು ನೋಡ್ರ, ಆ ಕಡೆ ಎಲ್ಲ ಬರೋಬ್ಬರಿ ಐತಿಲ್ಲ ಮತ್ತ.
ಏ ಎಮ್ಮೆ ಅಂತ ಗಟ್ಟಿ ಐತ್ರಿ ಮಾವ.
ಇಲ್ಲಿ ಬಾ ಇಲ್ಲಿ ಮುತ್ತು.
ಹೇಳ್ರಿ ಅವ್ರಿಗೆ, ಮತ್ತೆ ದಾಡ್ಸಿ ಬಿಗ್ತಾನ
ಚಲೋ ಆತು ನೋಡಪ್ಪ
ಹಾಂ,
ಇಲ್ಲಿ ಇದು ಕೆಟ್ಟ ಆಗ್ಬಾರ್ದ್ರಿ.
ಮತ್ತ ಇದೇನ. ಹಾ ಮತ್ತ
ಏನು ನಿಮ್ಮಪ್ಪ ಹಿಂಗ್ಯಾಕೆ ಮಾಡ್ತಾನೆ? ಏನು ತಲೆ ಇತ್ತು ಸರಿ ಐತಿಲ್ಲ ಒಂದ.
ಇಲ್ರಿ.
ಏ ಈಗ ಮೀ ಬೇರೆ ಕಡೆ ಹೋಗಿದ್ದಾವ ನಿಮ್ಮನ್ನ ಬಿಟ್ಟ, ಅಲ್ಲಿ ಮೋಸ ಮಾಡ್ಯಾರ ಅವ್ರ ಅಡ್ಚಿ ಮಕ್ಕಳ.
ಹ್ಞೂ,
ಯಾಕಂದ್ರೆ 5 ಲೀಟ್ರ 6 ಲೀಟ್ರ ಹಿಂಡ್ತೈತಿ ಅಂತೇಳಿ ಕೊಟ್ಟಾರು, ಒಂದು ಚರಿಗೆ ಹಿಂಡು ಹೋತದ.
ಹ್ಞೂ ರೀ, ಹಿಂಗ ಆಗ್ಬಾರ್ದ್ರಿ.
ಇನ್ನೊಂದು ಹೇಳ್ತಾನೆ ಕೇಳಿಲ್ಲ ನನಗೆ. ಎಮ್ಮಿ ಮೊನ್ನೆ ಇಲ್ಲೊಳ್ಳಿ 45ಕ್ಕೆ ಬೇಡ್ಯಾರ.
40
ಏನು ಹಾಲು ಹರಿವತ್ತು 3 ಲೀಟ್ರ್, ಸಂಜೆಗೆ 2 ಲೀಟ್ರ್ ಕಾತ್ರಿಲ್ಲ?
ಏ ಖಾತ್ರಿ ಐತ್ರಿ.
ಪಕ್ಕ ಕಾತ್ರಿಲ್ಲ?
ಎಲ್ಲಿ ದಲಾಲಿ ಕರ್ಕೊಂಡ್ ಬಂದಿ ಹೋಪ ನೀನು?
ಏ ಪಕ್ಕಾ ಖಾತ್ರಿ.
ಭಾಳ ಆಕೈತ್ರಿ 45.
ಏನ್ರಿ 24 ಆತ್ರಿ.
ಬಾಳಕೈತೆ.
ಏ 24,000.
ಏನ್ರಿ ಮಾನಿ ಬೇಡ್ಕೊಂಬಂದು ಏನ್ ಬಿಗ್ತಾ ಅಂತ
ಅಲ್ಲ, ಕಡಿಕಿನ ಅವ್ರಿಗೆ ಮಾಡಿದಂಗೆ ಮಾಡತ್ತಿರ್ಲ.
ಏ ಬಾಯಿ ಮುಚ್ಚ ನಮ್ಗ.
ಮತ್ತಿದೇನು?
ಏ ಏ ಅಪ್ನಿ ಒಂದಿಟ
ಏ ಮರ ಹೊಕ್ಕನ್ ತಡ
ಏ
ಸುಮ್ಮನೆ,
ಸುಳ ಹೋಗ್ಬಿಡ್ತಾನತ್ತ. ನನ್ನ ಮೊಬೈಲ್ ತರ ಹೊಕ್ಕನ
ಏ ತೋರಿ.
ಏನ್ರಿ
ನೀ ಸುಮ್ಮನೆ ಒಂದಿಟ.
ಸುಳ ನಿಗ್ರ ಮಾಡ್ಕೋತದ.
ಏನೇನಾತ್ರಿ?
ಏನ್ರಿ 5 ಮಲಿ ಎಮ್ಮೆ ಐತಿ ಅದ್ರಾಗ.
ಮೊನ್ನೆ 45ಕ್ಕೆ ಬಿಡ್ರು, ಎಮ್ಮೆ ಕೊಟ್ಟಿಲ್ಲ ಅವ್ರು.
ಹಾಂ ಹಾಂ ಹ್ಞೂ
ಏನ ಈಗ ಏನು ಥರ ಹೇಳ್ತಾರೆ ನೋಡುನು.
ಹ್ಞೂ
ನೋಡಿದ ನಂತರ ಮುಂದಿನ ವ್ಯವಹಾರ. ನಾ ಅನ್ಕ ನಿನ್ನ ಕಡೆ 1 ರೂಪಾಯಿ ದಲಾಲಿ ಮಾಡಂಗಿಲ್ಲ.
ಆಯ್ತು ಆಯ್ತು. ಏ ಆಯ್ತು ಆಯ್ತು, ಕೇಳ್ರಿ ನೀವು ಅವ್ರನ್ನ ಕೇಳಲ್ಲ ಮೊದಲ.
ಅವ್ರಿಗೆ 45 ಬಿಡ್ಯಾರ ಅಂತ ಹೇಳೇನಿ.
ಹಾಂ ಹಾಂ
ನಿನಗೆ 36 ಕೊಡ್ತಾನ, ಸುಮ್ಮ ಇರ್ಬೇಕು.
ಹ್ಞೂ. ಏನು ಒಂದಿಟ್ಟು ನೋಡ್ರಿ ನೀವು, ಏನು ದೂರ ನಿಮ್ಗೆ 2,000 ಕೊಡ್ತೀನಿ ನೀವು ಹೇಳಿದ್ರಿ, ಮತ್ತೆ ಹಿಂಗೆ.
ಅವ್ ನೀ ಕೊಡುದು ಕೊಡುದ ಯಾಕಪ್ಪ, ಕೊಡುದು
ಹಾಂ
ಓ
ಕೊಡುದು ತಗೋ ತಗೋದ್ಲ. ವ್ಯವಹಾರ ಅಂದ್ರೆ ವ್ಯವಹಾರ, ವ್ಯವಹಾರಕ್ಕೆ ವ್ಯವಹಾರ ಅದೇನು
ಏ ಅದಕ್ಕೇನು ವ್ಯವಹಾರಕ್ಕೆ ವ್ಯವಹಾರಲ್ಲ, ಏನು
ಆಯ್ತು ಆಯ್ತು.
ಏನ?
ಬೀಗರಾದ್ರ ಮನೆಗೆ ಬಂದು ಉಂಡು ಹೋದ್ರ ಆರು ನಡಿತೈತಿ.
ಏ ಯಪ್ಪ ಬಗಣ, ಈಗ ನಾ ಹೇಳತನು ಎಮ್ಮಿದ ನೋಡಪ್ಪ, 5 ಮಲಿ ಬೇರೆ ಐತಿ ಅದಕ್ಕ, 5 ಮಲಿ ಅದಾವ ಅದಕ್ಕ.
5 ಮೈಲಿ ಇದ್ರೆ ಒಂದು ಚರಿಗೆ ಹೆಚ್ಚು ಹಿಂಡ್ತೈತಿ. ಗಪ್ರು ಮರ ತಡಿಲ,
ಏ ಇಲ್ಲ ಮತ್ತ ಒಂದ್ ಮಲಿ ಹಿಡ್ದಲ್ಲ ಏನ್ರಿ ನೋಡ್ ಮತ್ ಖಾತ್ರಿ ಮೇಲೆ ತಗೋತನು
ಏ ಹಿಂಗಾದ್ರೆ ಬೇಡಮ್ಮ, ಚಚ ಹೇಳ್ರಿ ಅವ್ರಿಗೆ.
ನೇನ ಒಂದು ಸ್ವಲ್ಪ ಸುಮ್ಮನೆ ಇರ.
ಹೇಳಿಲ್ಲ ಅವ್ರ.
ಇನ್ನ ಅವ್ರ ಹೇಳಿ ಮಾತಾಡತ್ತಾರ, ಸುಮ್ಮನೆ ಇರೋ ಒಂದಿಟ.
ಏನೋಪ್ಪ ಮರಯ್ಯ
ಹ್ಞೂ ರೀ.
ನೇಲ್ ನೇಲ್ ಇನ್ನ ಏನು ಓಯಾತಿಲ್ಲ ಎಮ್ಮಿನ ಏನು ಓದಿ ಈಗ ಇನ್ನ ದಾರಿ ಸುದ ಕೇಳಿಲ್ಲ, ಎಷ್ಟು ಬಡಬಸಾಡ್ತೀವೋ ನಿನ್ನ ಎಬ್ಡಿ.
ಹೇಳ್ರಿ.
ನೋಡ್ಲಿ, 65 ದಾರನೇ ಹೇಳ.
ಹ್ಞೂ ಆಯ್ತು ಆಯ್ತಲ್ಲ.
ಏನ
ಹಾಂ
ನಿನಗೆ 2000 ರೂಪಾಯಿ ದಲಾಲಿ ಕೊಡೋಕೆ ತಿನ್ಲೆ, ಅದನ್ನೇನು ನೀನು ಕೊಡಬೇಡ.
ಹ್ಞೂ ಹ್ಞೂ.
36 ಮೇಲೆ ಎಷ್ಟು ಬರ್ತೈತಿಲ್ಲ ನಾನು ಮಾಡ್ಕೋತಾನ.
ಹಂಗಲ್ಲಪ್ಪ, ಈಗ ಬಿಗ್ತಂತಂದ್ರೆ ಬೇರೆ ಐತಿ, ಮತ್ತು ನಾಳೆಲ್ಲ ಕೆಡಬಾರ್ದ ನೋಡ್ಕೊಡ್ರ
ಬೀಗತಾನ ತಾವದಲ್ಲಿ ಕೆಡುವುದಿಲ್ಲ ಅದ, ನೀ ಟೆನ್ಷನ್ ತಗೊಂಡ್ ಹೋಗ್ಬೇಡ.
ಹಾಂ ಹಾಂ ಆಯ್ತು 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 ಆಯ್ತು.
ಏನ ನಾ ಇರ್ತನಲ್ಲ, ಅದಕ್ಕೇನೈತಿ? ಹೆಂಗಪ್ಪ ಮನ್ಸಿಗೆ ಐತಿಲ್ಲೋ?
ಏ ಐತ್ರಲ್ಲ
ಹಾಂ, ಎಮ್ಮೆ ಮನ್ಸಿಗೆ ಐತಿಲ್ಲೋ?
ಖಾತ್ರಿ ಇದ್ರ ಆತ್ರಲ್ಲ.
ನೋಡಪ್ಪ ಮತ್ ಖಾತ್ರಿ ಐತಿಲೋ ನಿನ್ ನಿಮಗೆ ಮೇಲೆ ನಾ ತಗೋದಪ್ಪ.
ಏ
ಏನು ಖಾತ್ರಿ ಇರ್ಲಿಕ್ಕೆ ಎಮ್ಮೆ ಹೊಳ್ ಬರ್ಲೋ ನೀನು ಇಟ್ಟಾಕ ಮಾತಾಡ್ತಾನೋ?
ಎಲ್ಲೇರಿ.
ಏ ಗಪ್ಪ.
ಏನೋಪ ಮರ ಎಮ್ಮಿ ನೋಡ್ಲ ಹಾಡ್ ತೊಡ್ಯಾಗ ಹೆಂಗೈತಿ ಎಮ್ಮಿ?
ಎಲ್ಲಾರ ಕರ್ಕೊಂಬಂದ್ ಮತ್ತೆ ಎಲ್ಲಾರ ನಮ್ಮನ ನಮ್ಮ ಅಂತಾನೆಲ್ಲ ಮತ್ತೆ ಇದನ್ ಮಾಡಿ ನಾಳೆ ಮತ್ತೆ ಹಿಂಡ್ದರ್ಕ.
ಚಲೋ ಐತಲ್ರಿ.
ಹಾ ನೋಡ್ರಿ
ಒಪ್ಪತ್ತಿಗೆ 6 ಲೀಟ್ರ್ ಹೆಣ್ತೈತಿ.
ನಾ ಏನು ಕೇಳಾತನೋ ಇವ್ ಏನು ಹೇಳತಾನ.
ನೋಡ್ರಿ, ಒಪ್ಪತ್ತಿಗೆ 6 ಲೀಟ್ರ್ ಅಂದ್ರೆ 6 ಲೀಟ್ರ್ ಯಾವಾಗ ಹಿಡ್ದೈತಿ?
ಅರವತ್ತು ಎಟ್ಟು ಹಿಂಡ್ತೈತ್ರಿ?
ಏ ಹೇಳಪ್ಪ ಅವಾಗ ಹೇಳು, ಸರಿಯಾಗಿ ಕಿವಿ ಕೇಳಿಸಲತ್ತ ಅವ ಏನು.
66 ಲೀಟ್ರ್ ಹಿಂಡ್ತೈತ್ರಿ.
6 ಲೀಟ್ರ್ ಹೆಣ್ತ, 6 ಲೀಟ್ರ್.
ಏ ಅವ್ನ್ ಗೊತ್ತಿಲ್ಲ ಬಿಡೋ ಬಾಯ್ಲಿ.
6 ಲೀಟ್ರ್. ಏ ಚಲೋ.
ಏ ಮರ ಗಪ್ರೆ ಮಾವ, ನೀ ಗಪ್ರ.
ಪವನ್ಯಾರ ಒಳಗೆ ಅಸಹ್ಯ ಆಗ್ಬಾರ್ದು. ಹರಿವತ್ತ 4 ಹಿಡ್ತೈತೆ,
ನೋಡ
ಹ್ಞೂ ಹ್ಞೂ
ಸಂಜೆ ಕ್ಯಾಟ್ ಹಿಡ್ತೈತೆ,
ಆಟ ಆಟ
ಟೋಟಲ್ 6.
ಟೋಟಲ್ 6 ಹಿಡ್ತೈತಿ.
ಅವ ಒಪ್ಪತ್ತಾರ ಹೇಳತ್ತಾನ.
ನಿನಗೂ 1 ಲೀಟ್ರ್ ಕಡಿಮೆ ಹೇಳ್ತೀವಿ ನಾವು. ಏನಾರ
ಹಾ ಆಯ್ತು ಆಯ್ತು,
ಹಾಂ ಹಾಂ
5 ಲೀಟ್ರ್ ಏನಾರ ಹಿಂಡ್ಲಿಲ್ಲ
5 ಲೀಟ್ರ್
ಹ್ಞೂ.
ಹೊಳ್ಳಿ ಎಮ್ಮಿ ಮನಿಗೆ ಬರೋದು. ಸುಳ್ಳ ಹೆಂಗೆ ಬಾಡ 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 ಅಂತ ಹೇಳ ಅವಂಗ.
ನಾವೇನ್ ಹೇಳತ್ರಿ, ಖಾತ್ರಿ
ಸುಳ್ಳ ಗುದ್ದಾಡ್ಕೋತ
ಎಲ್ಲಿಗಿಲ್ಲಿ ಮಾತಾಡ್ಬಾರ್ದು ಹೇಳಪ್ಪ.
ಮೇಲೆ ನಾವು ಹೇಳತ್ರಿ.
ಎಲ್ಲಿ ಎಲ್ಲಿ ಗಪ್ರ ಒಂದಿಟ್ಟ. ನಾ ಈಗ ಏನು ಧಾರಣೆ ಏನೇನ ಅಂತ ಹೇಳಲ್ಲ, ನೀವು ಅಗಡ ತಗಡ
ಸುಳ್ಳ ಗುದ್ದಾಡ್ಕೊ. ಧಾರಣೆ ಹೇಳ ಅವ್ರಿಗೆ, ಧಾರಣೆ ಹೇಳ.
ನೀವು ಹೇಳ್ರ,
ಹೇಳಬೇಡ್ರ ಮತ್ತೆ.
ಹೇಳ್ಕೊತ್ ಕೂತ್ರ ಏನೋ
ನೀವು ಹೇಳ್ರಿ, ನಾವ್ ಹೇಳೋದೇನು, ನೀವು ಹೇಳ್ರಲ್ಲ.
ಹಾ
22 ಎಮ್ಮೆ
ಈ ಗಪ್ರಿ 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 ಒಂದಿಟ್ಟ.
ಧಾರಣೆ ಎಷ್ಟು ಹೇಳ್ತಿ?
ನಾ 65 ಹೇಳ್ತೇನ್ರಿ.
65 ಧಾರಣೆ ಹೇಳ್ತಾನ ನೋಡ.
65?
65 ಏನು 65?
ಎಮ್ಮೆ ಯಾವ್ದೈತ್ರಿ ಅದ? ಈಗ ಎರಡನೇ ಸೂಲ್ ಐತ್ರಿ ಎಮ್ಮೆ.
ಎರಡನೇ ಸುಲ್ ನೇಮಿ.
ಏ
ತೊಡ್ಯಾಗ ನೋಡ, ಮಲ್ಯಾಗ ನೋಡ, ಗೋಮಿ ಎಲ್ಲ ಕಿವಿ ನೋಡ, ಕಣ್ಣು ನೋಡ, ಕೋಡ ನೋಡ, ಮೇಯಾಗ ನೋಡ, ಯಾವ್ದ್ರಾಗ ನೋಡ್ತಿ ನೋಡ.
ಅಲ್ಲಪ್ಪ,
ಓಕೆನಾ?
5 ಮಲಿ ಎಮ್ಮೆ ಐತದ
ಅಲ್ಲಿ ನೀವು ಈಗ ಹಿಂಗೆ ಹೇಳ್ರಿ ನಾವು ಬಿಡೋದ್ರಿ ಹೆಂಗದ ಏನು ಕತಿ?
ಏ ಮರ 5 ಮಿಲಿ ಎಮ್ಮೆ ಅದನ್ನ ಈಗ ಸಣ್ಣ ಪಾಪ ಮಲಿ ಐತಿ.
ನೋಡದ. 5 ಮಲಿ ಎಮ್ಮೆ ಐತೆ. ಏನ್ 5 ಮಲಿ ಹಾಲು ಬರ್ತಾವ?
ಹೇಳಪ್ಪ ಹೋಗಿ
ಛೇ ಛೇ.
ಹೇಳ್ತೀರಿ 4 ಮಲಿ ಹಾಲು ಬರ್ತಾವ.
ಮರ.
ಹೋಗೋರಪ್ಪ, ವ್ಯಾಪಾರ ಯಾಕೆ ತಗೋಲ್ಲ ಇದ್ರ ರೇಟ್.
ಗಪ್ರಪ್ಪ, ನಾವು ಈಗೇನ ಓದೋಣ ತಡಿಲ್ಲ ಒಂದಿಟ್ಟು, ಹಂಗ್ಯಾಕೆ ಬಿಡ್ಬಾರ ಸತಿ ಗಪ್ರ.
ಏ
ಏ ಎಮ್ಮೆ ಒಂದು ಕೆಲಸ ಮಾಡ್ರು, ನಿಮ್ಮದು ನೀವು ವ್ಯವಹಾರ ಮಾಡ್ಕೊಂಡು ಹೋಗ್ರಿ.
ಏ ಏ ಏ ಬರ್ರಿ ಅಣ್ಣ, ಹಂಗೆ ಸಿಟ್ಟು ಆಗ್ಬೇಡ ಬರ್ರಿ.
ಆಯ್ತು ಆಯ್ತು.
ಇವ್ ಎಂತ ದಲಾಲಿ ಕರ್ಕೊಂಬಂದ ಉಪಾಯ ದೇವ್ರ
ಏಪ ನೀ ಸುಮ್ಮನೆ ಇರೋ ಮರ.
ಎಲ್ಲೇ ಚಿಪ್ಪ ಹಿಡಿಸಿ ಮಗನ ಕರ್ಕೊಂಬ ನಿಮ್ಮ ಅಪ್ಪನ.
ಏ ಇಲ್ಲ ಇಲ್ಲ ಗಪ್ರಿ, ನಮ್ಮ ಮಾವನ ಬೇಡ ಗಪ್ರಿ.
ಹೋಗತ್ತ
ಏ ಗಪ್ರಿ
ಏನ ನಿಮ್ಮ ಮಾವ ಇದ್ರ ನಿಮ್ಮ ಮನ್ಯಾಗಿದ್ದಾನೋ ಇವೇನ?
ಏ ಪಾ ಗಪ್ಪಪ್ಪ.
ಗಪ್ರ ಗಪ್ರ.
ಎಲ್ಲ ದಲಾಲಿ ಆತ
ಇವೇನು
ಏ ನೀ ಮಾತಾಡಪ್ಪ.
ಕರ್ಕೊಂಬಂದ
ಹಾಕಿದ ಹಾರಿದವ ನಮಗ.
ಏ ಇಲ್ಲ ಗಪ್ರಿ.
ಹಂಗಲ್ಲ ಧಾರಣಿ ಹೇಳತ್ತೈತಿ.
ಏ ಛೇ,
ಏನ್ ಧಾರಣಿ ಹೇಳ್ರ?
ಏನೋ
65ಕ್ಕೆ ಹೋದ್ರು
ಏ ಇಲ್ಲ ಇಲ್ರಿ.
ಈಗ
ಮತ್ತೀಗ 5 ಲೀಟರ್ ಖಾತ್ರಿ ಕೊಡತ್ತಿಲ್ಲ.
ಏ ಕೊಡಾತನ್ರಲ್ಲ.
ಬೇಡವಾ, ಕಡಿಮೆ ಬೇಡ ಗಪ್ರ.
ಏ ಅದ್ರ ಕಾತ್ರಿ ಹಾಲು ಕಾತ್ರಿ
ನೀನ ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋ ಒಂದಿಟ್ಟ.
ಏನ ಮಾತಾಡೋ ಮಾತು ಗೊತ್ತಿಲ್ಲ,
ಏನಪ್ಪ
ಏನ್ರಿ
ಅರ್ಥ ಗೊತ್ತಿಲ್ಲ, ಎಂತ ಪೇಟೆ ಹೋಗೈತಿಲ್ಲ ಅದು ಎಬ್ಡಿ ಊರ ಎಬ್ಡಿ.
ಏಮ್ ಯಾವ್ರ ಅದ ನೋಡಿದ್ರಿ ಸನಿದಾಗ ಹಿಂಗ ಹೆಂಗ್ ಹೆಂಗ್ ಮೇಯ್ಸಿದ್ ನೋಡ್ರಿ ಎಮ್ಮಿರಿ.
ಇಂಥ ಎಮ್ಮೆ ಎಲ್ಲಿ? ಏಯ್ ಎಮ್ಮೆ ಬ್ಯಾರಿದಾವ ಗಿಲೊಳ್ಳೆ
ಏಪ
ಹಾ
50ಕ್ಕೆ ಮಾರಿಸಿ ಬಿಡ್ತಾನೆ ಹೋಗ.
ಏ
ಆಯ್ತಾಯ್ತು
ಬೇಡ ಹೋಗಲ್ ಬಿಡವ್ರ.
ಏನು ಬಾಯ್, ಏ ಬೇಡ ಬೇಡ, ಅದೇನು ಹೆಂಗಾತು ನೀ
ನಡ್ರಿ.
ಸುಳ ನೆಗ್ರ.
ಅದನ್ನ ಅವ 65 ಹೇಳುದು ಬೇಡ, ಫೈನಲ್ ಅನ್ನ ಏನಾಕೈತಿ ಒಂದು ರೇಟ್ಲೆ ಹೊಂದಿಸ್ಬಿಡ. ಯಾಕೆ
ಫೈನಲ್ ಹೇಳ್ತಾನಂದ್ರ ಅವ್ನು ಇಲ್ಲಾಕ್ ತಯಾರಿಲ್ಲ, ಅವನೇನು ಗಪ್ ಕುಣಿಸ್ತೀಯಲ್ವ?
ಅವ್ನು ಏನು ಮಾಡವ, ರೊಕ್ಕ ಕೊಡವನ ಅದನ್ನ ಇಲ್ಲಿ.
ಅವ್ನ ಬಾಯಾಗ ಅರಿಬಿ ತುರುಕ.
ಹೋಗೋ
ಓ
ಏನ ತಲಿಗಿಲಿ ಏರಾಗೈತೆ ಧಾರವಾಡಕ್ಕೆ ಹೋದ ಹೋಗ್ಯಾನೇನ ಎಬ್ಡಿ ನಾಡೆ ಬಿಡಿ.
ಏ ಇಲ್ಲ
ಹರಿಯತ್ತಿಂದ ಮೊದಲ ನಾನು ಹೆಂಗೆ ಜಗಾಡಿ ಹೋಗ್ಯಾಳ, ನನಗೆ ಚಿಂತೆ ಐತೈತಿ. ಒಂದ್ ಸಾವನ ವಾಲ್ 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 ಮನ್ಯಾಗ ಹೆಂತ ವಾಲ್ ವಾಲ, ಹೊರಗೆ ನೀವು ವಾಲ್ ವಾಲ, ಏನು ಸಾಯ್ಲಿನ?
ಕಟ್ಟಿ
ಬ್ಯಾಡ ಬೇಡ,
ಕಟ್ಟಿ ಮಲಾರ ನಡ್ರಿ. ಬರ್ರಿ ಮಾಮ, ಕಟ್ಟಿ ಮೇಲೆ ಕೊಂಡೋಗಿ ಬರ್ರಿ.
ಯಾಕಾರ ಕರ್ಕೊಂಡ್ ಬಂದಿನಿ ನಾನು? ನೀವು ಒಬ್ಬರೇ ತಗೋಬೇಕಲ್ಲ, ಯಾಕಾರ ಕರ್ಕೊಂಡ್ ಬಂದಿನಿ?
ಈ ನಿನಗೆ ಏನಾಗತೈತಿ?
ಏ ಅವ್ನು ತೆಗೆದು ಬಾಯಾಗ ಹೋಗಿತ್ತ ನೋಡ್ಲ ಇನ್ನ.
ಕಟ್ಟಿ ಮೇಲೆ ನಡ್ರಿ, ಕುಡ್ದು ಕಟ್ಟಿ ಮೇಲೆ ನಡ್ರಿ.
ಏನು ನಿನ್ನ ಕರ್ಕೊಂಡ್ ತಗೊಂಬಾತ ನಾವು ಹೋಗ ದಲಾಲಿ ತಿಂದು ನಿನ್ನ ದಪ್ಪ ಪಡ್ದು ಕಳಿಸ್ತಾನ.
ಹೋಗ್ಬೋ ನಾವು ನಡಿ. ಕಟ್ಟಿ ಮೇಲೆ ಬರ್ರಿ
ಹೋಗತ್ತ
ನಡ್ರಿ
ಬರ್ರಿ ನೀರು ಕುಡಿಯಕ್ಕೆ ಬರ್ರಿ ನೀರು.
ನಡಿ ಬರ್ರಿ.
ಹೋಗ್ ಹೋಗ್
ಗಪ್ರ ಮರ, ಹಿಂಗಾಗಿ ಮಾಡಿ ಮೂಡಲಗಿ ಸಾಯಂತಿ ಹೋಗಿ 40,000 ರೂಪಾಯಿ ಎಲ್ಲ ಡಬ್ಬ ಹಾಕಿ ಬಂದಿ, 1 ಲೀಟ್ರ್ ಹಾಲು ಹಿಂಡುವತ್ತ ಅಂತ ಎಮ್ಮೆ ತೊಗೊಂಡ್ ಬಂದಿ.
ನಡಿಪ್ಪ,
ತಗೋರಪ್ಪ, ಹೋಗ್ ತಗೋರ್, ಹೋಗ್ ಹೋಗ್, ನಿನ್ನ ಕೈಯಾಗ ಕೊಡ್ತಾನ ಹೋಗ.
ಗಪ್ರ ನೀ ನೀ ಸುಂಪ ಒಂದಿಟ್ಟ.
ನಡ್ರಿ ಒಳಗೆ ಬರ್ರಿ.
ಅಲ್ಲ ಅಲ್ಲ, ನಾ ಒಂದು ಮಾತು ಹೇಳ್ತೇನೆ ಲಾಸ್ಟ್.
ಏನೇನಾತು? ಹ್ಞೂ
ಅದ 65 ಅನ್ಕೋತ್ಕೊಂಡು ಬೇಡ, ಭಾಳ ಓವರ್ ಆಕೈತಿ.
ಹ್ಞೂ ಹ್ಞೂ
40 ಹಿಡಿದು ಮುಗಿಸ್ಬಿಡು.
ಮಾಡಿಸ್ತಾನೆ ಎಮ್ಮಿ ನಿನಗೆ ಮಾಡಿಸ್ತಾನೆ, ಟೆನ್ಷನ್ ತಗೋಕ್ ಹೋಗ್ಬೇಡ.
ಹ್ಞೂ ಆಯ್ತ್ರಲ್ಲ.
ಏನ ವಾಟಗಪ್ಪ ನೀ ಹೇಳ್ತಾನೆ.
ಹಾಂ
ನಮ್ಮ ಕಾಕ ಮಾಡ್ತೇವೆ.
ಏ ನಿಮ್ಮ ಕಾಕಾನ ಅವ್ನು ಏನು ಮಾಡ್ತಿ ಬಿಡ.
ಏ ಗಪ್ರಿ ಬೇಕ್ರಿ.
ಏ ಬಾರಪ್ಪ ಇಲ್ಲಿ. ಇವ್ ಕಾಕ ಅಲ್ಲೋ, ಗೋಕಾಕ್ದಾಗಿನ 1 ನಂಬರ್ ನಾಕ ಇವ.
ಏ ಹಂಗೆ ಅನ್ಬಾರ್ದು ಗಪ್ರಿ, ಈತನೈತ್ರಿ.
ಇಲ್ಲಿ ನೋಡ್ಲಿ, ಎಮ್ಮಿ ಎಟ್ ಕೊಡ್ನು?
1 ಲಕ್ಷ ಮ್ಯಾಗ ಮುಕ್ಕಾಗೋಂಗಿಲ್ಲ.
ಯಾಕಡಿಂದ ಕರಿತೀವೋ, ಯಾಕಡಿಂದ ಕರಿತೀವೋ? ನೀನಿಲ್ಲ 1 ಲಕ್ಷ ಮೇಲೆ ಮಾರಿಸ್ತೊಳದನ್ನವ.
ಏನಪ್ಪ
ಇಲ್ಲಿ
ಈ ಗಪ್ಪರ ಕಾಕ ಹುಚ್ಚೈತಿ ಗಪ್ಪರ್ ಒಂದಿಟ್ಟ.
ಏನಾತ್ರಿ?
ಈಗ 40 ಕನಕ ಬಿಡ್ಯಾನ, ನಿನಗೆ 36 ಕೊಡ್ತಾನ ನನ್ನ.
ಹ್ಞೂ ಹ್ಞೂ ಹ್ಞೂ
ಒಟ್ಟ 50ರೊಳಗೆ ಒಟ್ಟ ಸರಿ ಬೇಡ.
50.
56 ಕೊಡೋದು ಇಲ್ದ್ರ ಕೊಡೋಂಗಿಲ್ಲ ಎಷ್ಟು ಹೇಳ್ಕೊತೀರಿ ನೀ.
ಹಾಂ
ಅವ್ರ ಅಪ್ಪ ಇಟ್ಟು ಕಾಡ್ಯಾನ ಮಗ ಅಂದ್ರೆ ಆಕಿನ 10,000 ತಿನ್ನಲ್ದ ಕಳ್ಸಂಗಿಲ್ಲ ನಾನು.
ಹ್ಞೂ ಹ್ಞೂ. ಏ ಭಾಳ ಆಕೈತಿ ನೋಡ್ರಿ,
ನೀ ಗಪ್ರು, ನೀ ಗಪ್ರು, ನಿನಗೂ ಅದ್ರಾಗ 2,000 ಕೊಡ್ತಾನ.
ಕೊಡುವಾರ ಬಿಗ್ತಾನ ಐತಿ ನೋಡ್ರಿ.
ಬಿಗ್ತಾನ ಬಿಗ್ತಾನ, ರೊಕ್ಕ ಬೇರೆ ಬಿಗ್ತಾನ ಬೇರೆ. ಸುಮ್ಮನೆ ನಿಂಗೆ ತಿಳಿ ಬೇರೆ ಅಲ್ವ ಪಾಪ.
ಆಯ್ತು ಆಯ್ತು ಆಯ್ತು.
ಪವನ್ಯಾರ್ದಾರ ಹೊರಗಾದ್ರೆ 50ಕ್ಕೂ ಕೊಡು ಏನ್ ಮೇಲದ.
ಅಲ್ಲ ಅಲ್ರಿ,
ಸುಮ್ ಪವನ್ಯಾರ್ದಾರು ಒಂದು ಕೆಲಸ ಮಾಡು, ಇಲ್ಕೊಂಡ್ರಿ
ಹೇಳ್ರಿ ಹಂಗಾರ.
ಏನೇನಾತ್ರಿ?
ಹ್ಞೂ ಹೇಳ್ರಿ.
40 ಕನಕ ಬೇಡತ್ತಾನ.
ಹಾಂ ರೀ,
ನೀ ಹೇಳಿದಿ ಎಟ್ಟ? 65 ಹೇಳಿದಿ.
65.
ಇನ್ನ ಭಾಳ ದೂರ ಐತಿ, ದೂರದ ಗುಡ್ಡ ಐತಿನ.
ಹಾಂ ಹಾಂ ಹಾಂ
ಒಂದು ವಿಚಾರ ಮಾಡು, ಎಮ್ಮಿ 50 ಕೊಡ್ನೋನ.
ಹಾಂ ಕೊಡ್ರಿ, 50 ತನಕ ಬಂದ್ರೆ ಕೊಡ್ರಿ.
ಏನು ಮಗನ ಕಿವಿರ ಕೇಳಾತಿಲ್ಲ ನಿನಗ, ಹೆಂಗಾರ ಕೇಳಾತಿವೋ
ಏ ಸಾವ್ಕಾರ 50 ಭಾಳ ಆಕೈತ್ರಿ.
ಏನೋ ಏನೋ ಹೋಗೋ ನೀನು
3-4 ವರ್ಷ ಆತು ಮದುವೆಯಾಗಿ, ಈಗ ಬಸರಾಗಿದ್ದಾಳೆ ನಿನ್ನ ಹೆಂಡತಿ. ಮತ್ತಟ ಏ ನಿಲ್ಲೋ ಮಾರಾಯ, ನಿಲ್ಲೋ ನಿಲ್ಲ, ನೀ ಒಯ್ಲಿಕ್ಕೆ
ಏ ಗಪ್ರಪ್ಪ ಯಪ್ಪ.
ಐತಲ್ಲ ಬಿಡ್ಕೊಳೋದು ಯಪ್ಪ ನೀನ ಹೋಗೋ
ಹಾಳಾಗಿ ಹೋಗಲ್ಕ ನಿಲ್ಲ. ಹೆಂಡತಿ 3-4 ವರ್ಷಕ್ಕೆ ಬಸರಾಗಿದ್ದಾಳೆ. ಎಮ್ಮಿ ಹಾಲು ಹಾಕು, ಜವಾರಿ ಎಮ್ಮಿ ಹಾಲು ಹಾಕತ್ತ ಡಾಕ್ಟ್ರ 1 ಸವನ ಒದರಾತಾನ ನಿನಗೆ.
ಏ ಹೇಳಿದಾನ್ರಲ್ಲ ಖರೆ, ಹಂಗೆ ಹಾಕೋದೈತೆ
ಏನ
ಸಾವ್ಕಾಶ್
ಅಂತೇಳಿ ಭಾಳ ಏರ್ಸಿ ರೇಟ್ ಒಯ್ತರಾಗು ಇರುದಿಲ್ಲಪ್ಪ. ಹಂಗೆ ಅದು ಎಮ್ಮಿ ಕಿಮ್ಮತ್ತು ಎಷ್ಟು ಆಕೈತಿ ಅಟ್ ನೋಡಿ ಹೇಳ ಒಂದು ಲೆಕ್ಕಲೆ.
ಹಂಗಲ್ಲು 5,000 10,000 ಕೂಸಿನ ಕಿಮ್ಮತ್ತು ಏನಾಕೈತಿ? ಅದು ಹೊರಗೆ ಬತ್ತಂದ್ರೆ ಕೋಟಿ ಕೊಡ್ತಾನಂದ್ರೆ ಕೊಡ್ತೀ.
ಅದ ಬೇರೆ ಇದ ಬೇರೆ ತಗೋ.
ಅದಕ್ಕಾಗಿ ಚಲೋ ಹಾಲು ಹಾಕಿದಂದ್ರೆ ಚಲೋ ಕೂಸು ಬರ್ತೈತಿ.
ನೋಡಿ ದಲಾಲಿ ಅದು ಭಾಳ ಇಟ್ಟು ಬಿಡಿ ಐತೆ ನೋಡ ಅವ್ರ ಕಡೆ.
ಹೋಗುವ ನಾವು ನಾಡಿ ದಲಾಲ್ ಐತನೋ, ಇನ್ನೇನು ಹೇಳೋದು?
ಏ ಇಲ್ಲ ಇಲ್ಲ ಇಲ್ರಿ.
ಯಾಕೆ ತಿಳಿದಿಲ್ಲಪ್ಪ ಇವಾಗ ದೆಬ್ಬ ಹಾಕ್ತಾನೆ ತಿಳಿವಾದ ಒಟ್ಟ ಇವಾಗ ಹೆಂಗ್ ಮಾಡದ ನೋಡ.
ಏ ಹೇಳ್ರಿ, ಈಗ ಜಗಳ ಹತ್ತಾವ್ರಿ ವಾ. ಏ ಬೇಡ, ಎಮ್ಮಿನ ಬೇರೆದಾರ ಕೊಡನ್
ಏ
ತಿಳಿಯಾತ ನಿನಗ
ತೋರಿ,
ಹಾ
ಒಂದಿಟ್ಟಾರ ತಿಳಿಯಾತ
ಎಮ್ಮಿನ ಬೇರೆದಾರ ಕೊಡನ್ ತೋರಿ.
ಎಮ್ಮಿ ಬೇರೆದವ್ರು ಕೊಡ್ ನೋಡು.
ನೋಡ
ಆಯ್ತು ಆಯ್ತು.
ಹೋಗ ಹೋಗ ಹೋಗ.
ಹೋಗೋ
ಏನ್ರಿ?
ಯಪ್ಪ ನೀ ಸುಮ್ಮನಿರೋ ಬಾಯ್ಲಿ.
ಇಲ್ಲ ಇಲ್ಲ, ನಿನ್ನ ಹೆಂಡತಿ ಬಸರಿಸ ನಿನ್ನ ಮನ್ಯಾಗ ಇರ್ತಾಳು, ನಮ್ಗೇನು ಸಂಬಂಧ, ಹೋಗ್ ಹೋಗ.
ಏ ಗಪ್ಪಿರೋ ಮರೆಯ. 40,000 ಕೊಟ್ಟು ತಂದ 1 ಲೀಟ್ರ್ ಹಿಂಡವತ್ತದ.
ಹಾ
50ರಾಗ ಐತಿ. ಇನ್ನೊಂದು ಸ್ವಲ್ಪ ಜಗ್ಗ್ಯಾಡೋನ್ ಗಪ್ಪ,
ಪಟ್ಟ್ಯಾಗ ಹಿಂಡದಾಳ ಈಗ, ಪಟ್ಟ್ಯಾಗ ಈ ನಮ್ಮನಿ ಗಾಲ್ ಗಾಲ್ ಮಾಡ್ಕೋತ ಬೇಡ್ರ ಬಿಟ್ಟಾರು.
ಏನು
ಇನ್ನೊಂದು ಸ್ವಲ್ಪ ಜಗ್ಗ್ಯಾಡೋನ್ ಗಪ್ಪರು ಮರ. ನೀ
ಏನ
ಏನ್ ಮಾಡ್ತಿ ನೋಡಪ್ಪ, ನಿನ್ನ ಅಕ್ಕಿ ತಪ್ಪಿಗೆ ಉಪರಾಟ ಹಾಕ್ತಾರ ನೋಡ್, ತಪ್ಪಿ ತೆಗೆದು ಕಳಿಸ್ತಾರ ನಿನ್ನ.
ಏ ಇಲ್ಲ ಇಲ್ಲ ಚಲೋ ಐತಿ ಗಪ್ಪ.
ಅಂತವ್ನ ಕರ್ಕೊಂಬಂದಿನಿ
ಇಲ್ಲ ಇಲ್ಲ ಗಪ್ಪ ಒಂದಿಟ್ಟು
ಏ ಅದು ಹಂಗದ,
ದಲಾಲಿಗನ.
ಇಲ್ಲ ಇಲ್ಲ ತೋರಿ.
ಏನು
ಸಾವ್ಕಾರ ಸಾವ್ಕಾರ ಬಿಡ,
ಅದು ಪಡಿಸಂಟ ಅದು ಮೊದಲಿಂದ. ಹ್ಞೂ
ಹೋಗ
ಭಾಳ 50 ಅನ್ಕೋತ್ಕೊಂಡು ಬೇಡ, ನಾನು 40 ಅನ್ಕೋತ್ಕೊಂಡು ಬೇಡ. ಇನ್ನೊಂದು ಸ್ವಲ್ಪ ಏರಿಸಿ ನೋಡಿ ಒಂದು ಲ್ಯಾಕ್ಲೆ ಮುಗಿಸಿಬಿಡ.
ಏ ಒಂದು ಕೆಲಸ ಮಾಡು ಬರ ಇಲ್ಲಿ.
ಹೇಳ್ರಿ
ಹಂಗ ಅನ್ಬಾಡಪ್ಪ.
ಏನ
ಹೆಂಗ ನೀಟ್ ಐನಾರ ಹೋದ ಹೋಗ್ತಾನ ನೀ ಎಟ್ಟ
ಗಪ್ಪರೇರು
ಇಲ್ಲ
ನನಗ ಹೆಂಗಾರ ಹೇಳತ್ತಿ ಕಿಮ್ಯಾಗ
ನೀವು ಒಂದು ಸ್ವಲ್ಪ ಸಮಾಧಾನ ತಡಿಯೋ ಮರ, ಗಪ್ರ ಒಂದಿಟ.
ನೀ ತಡ್ಕೊ, ಕಡೆಗೆ ಮಾರಿ ತೋರಿಸ್ತು ಮತ್ತೆ 50ಕ್ಕೆ ಮಾರಿ ತೋರಿಸ್ತು ಈಗ ಸದಾಕಿನ ಎಮ್ಮಿ ಮತ್ತೆ.
ಏನೇನ್ ಮಾಡ್ತಿ ಮಾಡಪ್ಪ.
ಎಲ್ಲಿ ತೋರಿ ಎಲ್ಲಿ ಇರ್ಲಿ ಕೊಡ್ ಕೊಡ್ರಿ ನೋಡಿ ನೋಡಿ ಮಾತಾಡ್ರಿ.
ಅಲ್ಲ ಮಾರ, ಹಿಂಗಾಗಿ ಅಲ್ಲಿ ಡೈರಿದಾಗ 60 ರೂಪಾಯಿ ಲೀಟ್ರ್ ಹಾಲು ಕೊಂಡು ತೊಳೆದ ಗಪ್ರ.
ಆ ಜೋಗ್ಯಾರ ಬಸ್ಯಾನ್ ಕರ್ಸೋ, 52ಕ್ಕೆ ಹೋಗಿತ್ತನೋ
ಹೋಗತ್ತ
ಇರ್ಲಿ ತೋರಿ, ನೋಡಾಕ್
ಹೇ ಬಿಡ್ರಿ
ಯಾವ
ಸೊಳ.
ಬಂದಾರೆ ನಮ್ಮ ಮಾವುಗಳು ಬಂದಾರೆ, ಎಮ್ಮಿ ಕೊಡ್ರಿ ತೋರಿ, ಎಮ್ಮಿ ಕೊಡ್ನು
ಬರ ಕೊಡ್ತಾರ ಹೋಗ್ಲತ್ತ
ಬಿಡ್ರಿ.
ಮಾತಾಡ್ರಿ.
ಸೋಳತ್
ನಾ ಏನಿಲ್ಲ ಫೈನಲ್ ಆಟ ಬಂದ್ರ ಕೊಡ್ರಿ
ಅವ್ ಸುಮ್ಮ ನಿಮ್ಮ ಅಪ್ಪ ನ್ಯಾಲ್ಗಿ ಬಂದ್ ಮಾಡ್ರಿ ನಾ ಮಾತಾಡ್ತಾನ ನೋಡು.
ಏನ
ಏಪಾ ನೀ ಸುಮ್ಮನೆ ಇರ್ತಿಲ್ಲ?
ಯಪ್ಪ ನೇರ ಮಾಡ್ಕೊ ಸೋಳತ್.
ಹಾಂ ಗಪ್ರ,
ನಾ ಹೆಂಗ್ ಹೆಂಗ್ ಮಾತಾಡ ತಗೋ
ಹಾಂ ಮಾಡ್ಕೋತಾನ ಸೋಮ್ಕೊಂಡ್ರ
ಹಾಂ ಗಪ್ಪರ್ ಗಪ್ಪರ್.
ಸೋಳ ತಗೋ.
ಹಾಂ ಆಯ್ತು.
ಸೋಮ್ಕೊಂಡ್ ನಿಂದೇನ ಆಗೈತೆ ಹೋಗೈತೆ ಮ್ಯಾಲ ಹೋಗಾಕ ಬಂದೆ ಸೋಮ್ಕೊಂಡ್ರ ನೀನ
ಹೋ ಹೋ ಹೋ
ಚಾಚಾ. ನಾ
ಮೂಲ್ಯಾಗ ನೀ.
ಬಗ್ಗಿ ಕಳ್ಸಂತಾನ
ಏನಿಲ್ಲ ಫೈನಲ್ ಕಟ್ ಮುಗಿಸ್ರಿ ಸುಳ.
ಹಾ
ನಾ ಏನಿಲ್ಲ ಆಗ ಆಯ್ತು ಮುಗಿಸ್ರಿ.
ಹಾ ಆಟ ಮುಗ್ಸಾಕನ ನೋಡು ನಿಂದ 50, ಇವ 50 ತಾನ, 50 ಬೇಡ,
ಆಯ್ತು
ಹಾಂ ಬೇಡ.
ನಿಂದ 40 ಬೇಡ.
ಹಾಂ
ಹೆಂಗ ಮುಗಿಸಲೇ?
ಮುಗಿಸ್ಬಿಡ್ರಲ್ಲ, ಮುಗಿಸಿ ಒಂದು ಲ್ಯಾಕ್ಲೆ ನೋಡಿ ಮುಗಿಸ್ಬಿಡ್ರಿ.
ಹಾ ಲ್ಯಾಕಲೆ ನೋಡಂದ್ರೆ ನೀನು ಹೊಳ್ಯಾಡೋಂಗಿಲ್ಲ, ನೀನು ಹೊಳ್ಯಾಡೋಂಗಿಲ್ಲ ನೋಡು.
ಆಯ್ತು ಆಯ್ತು ತೋರಿ.
ಹಾ
ಗುರ್ತಾತ ಯಪ್ಪ ನಿನಗ
ಎಲ್ಲಿ ಹೋಗೋದು ತೋರಿ, ಬಿಡ್ತಾನೆ ಅದಲ್ಲಿ ಹೋಗೋದು. ಎಲ್ಲಿ ಹೋಗೋದು
ಹಾ
ಹೇಳತಾನ
ತೋರಿ, ಎಲ್ಲಿ ಹೋಗೋದು ತೋರಿ, ಎಲ್ಲಿ ಹೋಗೋದು ತೋರಿ.
ಅದನ್ನೇ ಹೇಳತ್ತೇನೆ ನಾನು. ನೋಡ್ತಾ ನೋಡ್ತಾ ಒಂದು
ಹ್ಞೂ
ಗುರ್ತಾತ ಯಪ್ಪ.
ವಿಷಯನೇ ಇಲ್ಲ.
ಅಪ್ಪನ ಕೈದ ನೋಡ್ತೋಂಗಿಲ್ಲ ಎಲ್ಲಾರ ಮಾತ ನಿನಗ ಗುರ್ತಾದ ಎತ್ತರ ಏನಾರ ಮುಗಿಸಿ
ಏಪಾ ತಾಯಿಲಿ ತಾಯಿ ಚಂಚಗಾರಿಕೆ ಎಲ್ಲಿ ಇಲ್ಲ.
ಎಲ್ಲಿ
ಹೇಳ್ತಾನ. ಹಾ ಮತ್
ಏ ಹೇಳೇ ಮುಗಿಸ್ತಾರ ನೀನು ನೀ ಮಾರ.
ಮತ್ ಮನಗಂಡ ಎಟ್ಟು ಬಡ್ದಾಣ ನಿನಗ ತಿಳಿದಿಲ್ಲ.
ಏ
ಏನ
ಹೇಳ್ರಿ
ಸುಮ್ಮನಾರ ಇರ್ತೇನ?
ವಾಲ್ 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 ಏನ ಏನು ಪಂಚಕದ ಗಿಂಚದ ಹುಟ್ಟ್ಯಾನ ನಿಮ್ಮಪ್ಪ?
ತಗೋ ನೀನು ಹೋಗು.
ಏ ಮನ್ಯಾಗ ಒಂದು ಗಪ್ರ ಇವನ ಬಗ್ಗೆ ತಲೆಗೆಸ್ಕೊಡ್ರ, ಮನ್ಯಾಗ ಒಂದು ತಗೋರವ.
ಎಲ್ಲ ಏ ಅವ ಮನ್ಯಾಗ ಇಲ್ಲೊಳ್ಳೆ ಅವ ಏನಾರ ಆಪಿದ್ರೆ ನಿನಗಿದ್ದಿರ್ಬೇಕು, ನನಗೇನ ಎಮ್ಮಿ
ಎಲ್ಲಿ ತೋರಿ.
ಹಾಂ ಇಲ್ಲ
ತಗೋವ ಏನು ಜೋಗ್ಯಾರ ಬಚ್ಚಾಕ್ ಕೊಡ್ಲು ಸೊಳ್ಳ ತಲೆ ಕೆಡಿಸ್ಕೊತಾ ಸೊಳ್ಳ ಬಾ ಮುಗಿಸ್ತಾನ
ಏ ಇಲ್ಲ ಇಲ್ಲ ಬರ್ರಿ ಬರ್ರಿ, ಹಿಂಗಾಗಿ ಇವನ್
ಏನ್ ಮಾಡ್ತಿ ಮಾಡಪ್ಪ ದಾರ್ಯಾಗ
ಬಾ ಇಲ್ಲಿ ಯಾವಾರ ನೋಡಪ್ಪ.
ಹ್ಞೂ
ಇವ ಫಿಕ್ಸ್ 50 ಹೇಳತ್ತಾನ ನಿಮ್ಮ ಪವನ್ಯ, ಇವಂದು 50 ಬೇಡ.
ಏ ಹಾಂ ಹಾಂ
ನೀನ 40 ಕನಕ ಬೇಡಿದಿ, ನೀನು ಏನು ಸುಮಾರು ಬೇಡಿಲ್ಲ.
ಹಾಂ ಹಾಂ
ಹಾಂ ನೀನು 40 ಬೇಡ, ಹೊಡಿತು ನೋಡು.
ಆಯ್ತು ಆಯ್ತು
ಹೆಂಗೆ ಹೊಡ್ಯಾರ ಹೇಳ್ರಲ್ಲ ಬಾಯಿ ಬಿಟ್ಟ.
ಏ ಬಾಯಿ ಬಿಟ್ಟು ಬಂದ್ರೆ ನಾ ಏನು ಮುಕ್ಕಳಿನ ಹೊಡಿತಾನ, ನಾ ಬಾಯಿ ಬಿಟ್ಟ ಹೊಡಿತಾನ, ನೀ ಚಲೋ ಕಾಣ್ರಲ್ಲ.
ಏನು ಮಾತಾಡ್ತೀರಿ ಹಂಗಲ್ರಿ,
ಏನ
ಹೇಳತ್ತಾನಪ್ಪ ನಿನಗ.
ರೊಕ್ಕ ಎಷ್ಟು ರೇಟ್ದಾಗ ಹೊಡಿ ಮ್ಯಾಲ ಹೇಳ್ರಿ.
ಹೊಡಿತನ ನಾ ಏನು ಹೊಡಿತಾನ ಅದಕ್ಕೆ ಯಾವಾರ ನೋಡ. ಇಲ್ದ್ರ ಜೋಗ್ಯಾನ್ ಬರೀ ಬಸ್ಯಾನ್ ಕರಿಸಿ 52ಕ್ಕಿಂತ ಹರ ಎಮ್ಮೆ ಅದ.
ಆಯ್ತು ಆಯ್ತು. ನೀವು ನೋಡ್ರಿ, ನೀವು ಮಾತಾಡ್ರಿ.
ಆಯಿತು ಆಯಿತು, ಮುಟ್ಟ್ಯಾರ ಮುಟ್ರ ನೋಡಿ.
ಬಂದ್ರ ಕೊಂಡ್ರಿ, ಬೇಡ ಇಲ್ಲ ಪಾಪ ಬಿಡ್ತಾನೆ ಅಂತಂದಲ್ಲಿ ಅವ್ರಿಗೂ ಹೇಳ್ದ ಆಯ್ತು.
ಯಪ್ಪ ನಾನು ಲ್ಯಾಕ ಏನಂದ್ರ ತೋರ ನೀನ ತಗೋಬೇಕ.
ಏ ನೀ ಬೇಕ್ತಾನ ಬೇಕ್ತಾನ ಅಂತೇಳಿ ಗಪ್ರ
ಹಾ
ಜೀ ಗೊಪ್ರಿ
ಹಾಂ
ಗಪ್ರ ಇಲ್ಲೊಳ್ಳೆ ಈ ಸಾರನಕ
ಈ ಸಾರ್ ಕೊಡಿದ್ರು ನಾವು 100 ರೂಪಾಯಿ ಕೊಡಿದ್ರ
ಕೊಟ್ಟದಿ. ಹ್ಞೂ ತೋರೋ,
ಹೊಡ್ರಿ.
ನನ್ನ ಮ್ಯಾಲ ಅಭಿಮಾನ ಐತಲ್ಲ ನಿಂದ.
ಆಯ್ತು ಆಯ್ತು ಆಯ್ತು
ಹಾಂ ಅಭಿಮಾನ ಐತಲ್ಲ ಒಟ್ಟ ತಲಿಕೆ ನೋಡಿ.
ಆಯ್ತು ಆಯ್ತು
ಏಯ್ ಹೆಂಡಿ ಹಾಕ್ತಾವ
ಸಗಣಿ ಏ
ಆಯ್ತು ರೀ, ಆಯ್ತು ತೋರಿ.
ಹೆಂಡಿ ಹುಚ್ಚಿ ನಾಡು ಹುಚ್ಚಿ ಅಂತೆಂತ ಸುಖ ಮಾಡಂಗಿಲ್ಲ ಎಮ್ಮೆ.
ನಿಂಡಿ ಹಾಕ್ತಾರಲ್ಲ.
ಒಂದು 4000 ನಿನಗೆ ತುಟ್ಟಿ ಹಾಕು ಹಾಕು ತುಟ್ಟಿ ಹಾಕನತ್ತ ನೋಡು. ತುಟ್ಟಿ ಆದ್ರೂ ಹಾಲ್ನ್ಯಾಗ ಗಂಟು ತೆಗೆದು ಹೋಕೈತೋ ಹುಚ್ಚಿ ನಾಡು ಹುಚ್ಚಿ.
ಇರ್ಲಿ ಆಯ್ತು, ಒಯ್ರಿ ಒಯ್ರಿ ಒಯ್ರಿ.
ಆಯ್ತು ಆಯ್ತು ತಗೋರ ರೇಟ
ನಿಂದ 50 ಬೇಡ,
ಹಾಂ
ಹಾಂ
ಹಾ
ನಿಂದ 40 ಬೇಡ,
ಹಾಂ
ನೋಡ್ಯಪ್ಪ
ಏ ನಿನ್ 40 ಬೇಡ,
ಹಾಂ
ಯಪ್ಪ ಹೆಂಗ ಏ
ಒಟ್ಟ 48 ಎಲ್ಲಿ ಮುಗಿತು ಹೊಕ್
ಆಯ್ತು
ಬ್ಯಾಡಪ್ಪ.
ಅಡೆ. ಅಯ್ಯ ಎಮ್ಮೆ ಮುಗಿತ್ತು ನೋಡು.
ಏ ಸಾವ್ಕಾರ
ಹಾಂ ಮುಗಿತ್ತು ಮುಗಿತ್ತು.
ಕೊಡ್ರಿ.
ಏನ್ ಮನುಷ್ಯ ಅದು ಏನದಿ?
ಯಾಕೋ ಏನಾತ?
50 ಬ್ಯಾಡ 40 ಬ್ಯಾಡ ಅಂದ್ರ ಅರ್ಧ ಕರೆ ಉಗಿಬೇಕಲ್ಲ.
ಏ ಎಲ್ಲ ದಲಾಲ್ರಂಗ್ ಮಕ್ತುಮ್ ದಲಾಲಲ್ಲೋ, ಇವಂದು ವೆರೈಟಿನೇ ಬೇರೆ, ವೆರೈಟಿನೇ ಚೇಂಜ್. ನಿಲ್ಲ, ನಿಂದು 50 ಬೇಡತ್ತ 50 ಬಿಡ್ಲಿ.
ಅರ್ಧ 50 ಹೇಳ್ಯಾನು, ನಾನು 40 ಬಿಡಿ, ನೀವು ಒಂದು ಅರ್ಧ ಕರೆ ಮುಗಿಸ್ಬೇಕಲ್ಲ.
ಏ ಏನ ಹುಚ್ಚಿ ನಾಡು ಹುಚ್ಚಿ, ನೀ ಹುಚ್ಚಿ ಗಿಚ್ಚಿದೇನ?
ಏ ಏನ ಬ್ಯಾಡ, ಒಂದ್ ಸ್ವಲ್ಪ ಜಗ್ಗ್ಯಾಡ್ನಿ.
ಏ ಕ ತೋರ ನೋಡ್ತೋ ನೋಡ್ತೋ.
ಏ ಏ ಏ ಸಾವ್ಕಾರ ಬ್ಯಾಡಪ್ಪ.
ಏ ಇವ ಜುಗಾರ್ ಬಿಸಾಕ್ ಫೋನ್ ಹಚ್ಚ. ಏ ಫೋನ್ ಹಚ್ಚ, ಜುಗಾರ್ ಬಿಸಾಕ್ ಫೋನ್ ಹಚ್ಚ.
ಏ ಸರಿ, ಫೋನ್ ನಂಬರ್ ಯಾರು ಒಂದ?
ಏ ಸಾವ್ಕಾರ ಒಂದ್ ಸ್ವಲ್ಪ, ಏ ಸಾವ್ಕಾರ
ಜುಗಾರ್ ಬಿಸಾಕ್ ನಂಬರ್ ಹತ್ತುವ 899981433330.
ಅಲ್ರಿ ಬಿಗ್ತಾನ್ ತಂದಲ್ಲಿ ತಗೋರಿ, ಇನ್ನೊಂದ್ ಸ್ವಲ್ಪ ಜಗ್ಗ್ಯಾಡ್ರಿ.
ಹಾಂ, ಏ ಇಲ್ಲ, ಏನು ವ್ಯವಹಾರ ಮುಗಿದ್ಬೇಕು, ಜಗ್ಗಾಡಂಗಿಲ್ಲ.
ಹಚ್ಚಿಟ್ರ
ಕಿಮ್ಮತ್ತ ಐತಲ್ಲ, ಕಿಮ್ಮತ್ತ ಮಾನ ಮರ್ಯಾದೆ. ಏ ನೀ ಸುಮ್ಕೊಂಡ್ರೆ ನಿಮ್ಮ ಅಪ್ಪಗೆ ಸುಮ್ಕೊಂಡ್ರ ಸುಮ್ ಸುಮ್ಕೊಂಡ್ರ.
ಏ ಬ್ಯಾಡ, ಏ ಯಪ್ಪ ನೀ ಸುಮ್ಮನೆ.
ಏ ಎಮ್ಮೆ ಕೊಡಂಗಿಲ್ಲ, ಎಮ್ಮೆ ಕೊಡಂಗಿಲ್ಲ, ಎಮ್ಮೆ ಕೊಡಂಗಿಲ್ಲ.
ಏ ಏ ಸಾವ್ಕಾರ ಹಾಂ ಇರ್ಲ, 48ಕ್ಕೆ ಇರ್ಲ.
ಫೋನ್ ಮಾತಾಡ್ಬೇಕಾರ.
ಹಾ ಮತ್ತೆ ಏ ಬಸ ನಿನಗೆ ಬೇರೆ ಕೊಡ್ಸ್ತೀನಿ ತಗೋರೋ, ಬೇರೆ ಕೊಡ್ಸ್ತೀನಿ ತಗೋ.
ಹಾಂ ಇರ್ಲ ತಗೋ, ಚಂಚಕಾರಿ ಕೊಡಿ.
ಏನೇನು ಮಕ್ತಮ್ಮ ದಲಾಲ್ ಅಂದ್ರೆ ಹೋಚ ತಗೋ. ಏ ನಿನಗಲ್ಲ ಇಡು.
ಏ ಐತಿ ಗಪ್ಪು ಮರ, ಕಾಸ ಕಾಸ ಮಾವಂದ ಐತಿ ಗಪ್ಪ.
ಹಾ ನೋಡ, ಎಮ್ಮೆ ಹಲ್ಲು ಚೆಕ್ ಮಾಡಿದೇನೆ, ಕಣ್ಣು ಚೆಕ್ ಮಾಡೇನೆ, ಕೋಡ್ ಚೆಕ್ ಮಾಡೀನಿ, ಕಿವಿ ಚೆಕ್ ಮಾಡೀನಿ.
ಹಾಂ ಎಲ್ಲ ಆಗೈತೆ.
ತೇರ್ಕೊಟ್ಟ ಅರ್ಬಿ ಹಂಗ ಎಲ್ಲಿ ಸಿಗ್ತೈತಿ ಎಮ್ಮೆ ಹುಚ್ಚಿ? ತೇರ್ಕೊಟ್ಟ ಅರ್ಬಿ ನೋಡಿದಾಗ ಹೋಗಿ ಬೋಳಿಸಿ ಪದ್ಧತಿರಿ ಉಣ್ಣಿ ಔಷಧ ಒಂದು ಬಡ್ದ, ನನ್ನದ ಔಷಧ ಬಡ್ದ ಪದ್ಧತಿರಿ ಇಲ್ಲಿ ಹೆಂಡ್ಕೋರಿ ಹುಚ್ಚಿ ಬಂಗಾರ ಅಂತ ಕರ ಆಯ್ತು ನೋಡಲ್ಲ.
ಆಯ್ತು ಆಯ್ತು ಇರ್ಲ.
ఏంತಿ ಈ 3 ವರ್ಷದಾಗ ಈಗ ಇದಾಗ್ಯಾಳ ಬಸರಾಗ್ಯಾಳ.
ಹಾಂ ಆಯ್ತು. ಏ ಒಳ್ಳೆ ನನ್ಗಳು ಮರ, ನೀ ಮಂದ್ಯಾಗ ಒಬ್ರು ಕುಡಿಬೇಡ.
ಅಂದ್ರ 3 ವರ್ಷ ನೀ ಹಂಗೇನು it late
ಓ ಯಪ್ಪ ನನಬ್ಯಾಡು ಮರ,
ಹಾಂ ಬೆಚ್ಚನ್ರಿ,
ಇಲ್ಲಪ್ಪ. ನಾನು ಹೇಂತ ಬಂದು ಒಂದು ವರ್ಷದಾಗ ಅಡ್ದೇಳ, ಅದಕ್ಕಾಗಿ ಹೇಳಿನೆ.
ಅದ್ ಬಿಡ್ರಿ.
ಹಾಂ ಹುಚ್ಚು ಕೊಡಾಗನ ಹುಚ್ಕೊಂಡ ಬಿಡ್ರಿ.
ಈಗ ಹುಚ್ಚ ಕೊಡ್ತೀರಿ ಹೆಂಗ್ ಮಣ್ಣು?
ಏ ಹುಚ್ಚು ಕೊಡ, ಹುಚ್ಚು ಕೊಡ.
ಉಚ್ಕೊಳ್ರಿ, ಚಾ ಕುಡ್ದು ಹೋಗಿರ್ಲ.
ನಿಲ್ಲ ಒಂದ ಮಿನಿಟ್, ಒಂದ ಮಿನಿಟ್. ಎಮ್ಮಿ ಲೋಡ್ಲೆ
ಹ್ಞೂ
ಗಪ್ರು ಮರ.
ಅಟ್ಟಕ್ಕೆ ಮಾರೈತಿ ಇಟ್ಟಕ್ಕೆ ಮಾರೈತಿ, ಒಟ್ಟ 36ಕ್ಕೆ ಮಾರೈತಿ ನಿಮ್ಮ ಅಪ್ಪಗೆ ಹೇಳ್ಬಿಡ. ಏನ
36 ಅಲ್ಲ, ನೀ ಮತ್ತೆ ಮ್ಯಾಲ 1,000 ಕೊಡ್ತನಂದಿ, ನೀ ಮತ್ತೆ ನೀ ಏನು ಕೈ ಇಟ್ಟಿ ಅದನ್ನ
ನಿನಗೆ 1000 ಕೊಟ್ಟ ಕೊಡ್ತಾನ, ನೀ ಟೆನ್ಷನ್ ತಗೋಬೇಡ. ಈಗ 1000 ಕೊಟ್ಟು ಮಾತ್ರ ನನ್ನ ಗುಡಿ ನಿನ್ನ ಕುಡಿಯಾಕ ಕರ್ಕೊಂಡು ಹೋಗ್ತಾನೆ ಹುಚ್ಚಿ.
ನನಗಟ್ ಖರ್ಚಿಗೆ ಹಾಕವ ಮತ್ತೆ. ಏ ಕುಡಿಯುದಿಲ್ಲ ರೀ ನಾನು.
ನೀ ಕುಡಿಯಂಗಿಲ್ಲ?
ಏ ಏನು ರೀ ನೀವು ಊಟ ಮಾಡ್ತೇನೆ ರೀ.
ಊಟ ಯಾರು ಮಾಡ್ತಿಲ್ಲೋ? ಹಾಂ, ಊಟಕ್ಕೆ ಕರ್ಕೊಂಡು ಹೋಗ್ತಾನೆ, 1000 ಕೊಡ್ತಾನೆ.
ಹಾಂ ಊಟ ಮಾಡಿ.
ಆದ್ರೆ ಇದೇನು ಮುಗ್ದೈತ್ಲೆ ವ್ಯವಹಾರ
ಹಾಂ ಹಾಂ
ನಿಮ್ಮ ಅಪ್ಪಗೆ ಗೊತ್ತಾಗಬಾರ್ದು.
ಹ್ಞೂ ಹಾಂ ಆಯ್ತು ಬೆಚ್ಚಲ್ರಿ,
ಹ್ಞೂ ಏ ಮುಗ್ದೈತೆ ಹೋಗ್ರ, ತೊಗೊಂಡ್ ಹೋಗ್ರ ನಡ್ರಿ. ಹಾಂ ಬೆಚ್ ಬೆಚ್.
1 ಲಕ್ಷ ಆತ್ರಿ.
1 ಲಕ್ಷ
1.48 ಆತ.
ಹೌದ್ರು ಹೌದು.
ಏನು ಎಂತ ಮೈಂದು
ನಿಮ್ಮ ಪಾವನ್ಯಾರು ನಿಮ್ಗೆ ಗೊತ್ತಲ್ಲ ಅಂತ.
ನಮ್ಮ ಪಾವನೆ ಏನು ಮಾಡ ಏನ್? ಏ ಚಾ ಬೇಡ ಅತ್ತ, ನಾವು ಅಲ್ಲಿ ಮನೆಗೆ ಹೋಗಿ ಮಾಡ್ಕೋತೋ.
ಏಯ್ ಚಾಯನ್ ಕುಡಿತಾರ ತಗೋರ ಅಣ್ಣ. ಅವ ಕರಿಚಾ ಕುಡಿಯಾಕೈತಿ ಎಂದೇನ ಆತಂತ ಹೇಳ ನೀನು.
ಕರ್ಕೊಂಡ್ ಬಂದೇವ್ ನೀನ.
ನೀ ಗಪ್ಪರ್ ಇರ್ತೀವಲ್ಲೋ, ಖಾತ್ರಿದಾಗ ಎಮ್ಮಿ ಸಿಕ್ಕೈತಿ ಗಪ್ಪರ.
ಏನ್ ಖಾತ್ರಿ ಹೇಳ್ಯಾಕೋ ಬಿಗ್ತಂತ ಹೌದಲ್ಲ ಹಿಂಗ?
ಮಾಣಿ ಮೂಡಲಿಗೆ ಸಂತ್ಯಾಕ ನಾ ಹೇಳ್ತ ಮಾಣಿ
ಬರ್ರಿಯಪ್ಪ
ಹೋಗೋ ನೀನು ಹೋಗೋ,
ಮೂಡಲಿಗೆ
ಬರ್ರಿ ಮಾವ.
ಎಂತ ಎಮ್ಮಿ
ಏ ಅವನೇನ್ ಮಾಡ್ತೇವ ಹೋಗವ?
ತೋರಿ
ಬಾರಪ್ಪ, ಹೊಡಿ ಎಮ್ಮಿ ಹಿಂದಡಿ.
ನಡಿಯಪ್ಪ, ಮಾಡಿಗೆ ಆಯ್ತಿದೆ.
ಏ ನಿಲ್ಲ, ಏ ನಿಲ್ಲ ಮುತ್ತು, ನಿನಗೊಂದು ಮಾತು ಹೇಳ್ತೀನಿ ಕೇಳಿಲ್ಲ. ನಿಮ್ಮ ಅಪ್ಪನ ಮೇಲೆ ನಮ್ಗೆ ವಿಶ್ವಾಸ ಇಲ್ಲ.
ರೊಕ್ಕದ ಮಾತಾಡ್ರೆ.
ಏ ನಾ
ಇದು ಒಂದೇ ದಿನ ಅದನ್ನ ಕೂಡಿ ಉಣ್ಣೋದು ಬ್ಯಾರೆ ಮಾತಾಡೋದು. ನೀವು ಪಾವನ್ಯಾರ ಕಾಸ ಪಾವನ್ಯಾರ ಇದ್ರೆ ನಿಮ್ಗೆ ನಿಮಗೆ ಸಂಬಂಧ, ನನ್ನ ವ್ಯವಹಾರಕ್ಕೇನು ಸಂಬಂಧ ಇಲ್ಲ.
ಆಯ್ತು ಆಯ್ತ್ರಲ್ಲ. ಏ ಇಲ್ಲ ಇಲ್ಲ, ಅದಕ್ಕೇನು ಹಂಗೇನಿಲ್ಲ.
ಈಗ ಎಮ್ಮೆ ಬಿಚ್ಕೊಂಡು ಹೊಂಟದಿ, ಸಂಜೆ 5ಕ್ಕೆ ರೊಕ್ಕ ಕೊಡ್ತಾನಂತ ನನಗೆ ಹೇಳಿದಿ.
ಹಾಂ, ಏ ತಲೆಗೆ ರೊಕ್ಕದ ಬಗ್ಗೆ.
ಸಂಜೆ 5ಕ್ಕೆ ನಿನ್ನ ಅಂಗಡಿಗೆ ಬರ್ತಾನ, ನಾ ಅಲ್ಲಿ ಅಂಗಡಿಗೆ ಬರ್ತಾನ, ರೊಕ್ಕ ತಯಾರಿರ್ಬೇಕು, ರೊಕ್ಕ ನನ್ನ ಕೈಯಾಗ ಕೊಡ್ಬೇಕು.
ಹಾಂ ಹಾಂ, ನಕ್ಕಿ ಬಂದ ಬಿಡ್ರಿ. ಆಯ್ತು ಆಯ್ತು ತೋರಿ, ಆಯ್ತು ಆಯ್ತು, ರೊಕ್ಕ ತಲೆ ಕೆಡಿಸ್ಬೇಡ್ರಿ.
ಹಾ, ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡ. ಎಮ್ಮೆ 5 ಲೀಟ್ರ್ ಹಿಂಡ್ಲಿಕ್ಕ ಹೊಳ್ಳಿ ಬರ್ಲಿ, 8 ಹಲ್ಲು ಇರ್ಲಿಕ್ಕ ಹೊಳ್ಳಿ ಬರ್ಲಿ, ಕಣ್ಣು ಕೊಟ್ಟಿದ್ರೆ ಹೊಳ್ಳಿ ಬರ್ಲಿ,
ಹಾಂ ಆಯ್ತು ಆಯ್ತು, ಹಾಂ ಹಾಂ
ಆಯ್ತು ಆಯ್ತು.
ಕೋಡಿ ಏನಾರ ಅಳಿಗಾಡ್ರೆ ಹೊಳ್ಳಿ ಬರ್ಲಿ, ಕಿವ್ಯಾಗ ಕೂಗ್ನಿದ್ರು ಹೊಳ್ಳಿ ಬರ್ಲಿ.
ಹಾಂ ಹಾಂ, ಆಯ್ತು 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 ರೀ ಸಾವ್ಕಾರ.
ಮತ್ತೆ ಇನ್ನೇನು ಹೇಳು? ಏ ಮುತ್ತು, ನೀ ಸಂಜೆ ಹಿಂಡು ಬೇಕಾದ್ರೆ ಬಿಡು, ನಿಮ್ಮ ಅಪ್ಪನ ಬಾಯಾಗ ಮೊದಲು ಇದನ್ನ ತುರ್ಕ ಟಾವೆಲ್ ತುರ್ಕ್ ಬಿಡಿ ಅವನು. ಏನು
ನೀರಿ ನಮ್ಮ ಮೊದಲು ಇವ್ರು ಬರ್ತಾನಂದ್ರೆ ಎಮ್ಮಿನ ಕೊಡ್ತಿರ್ಕಿಲ್ಲ ಮರ.
ಏನ ಎಂತಪ್ಪ ಅವನಾರ,
ಮತ್ ನೀ ಏನು ಮಾತು ಲಾಭ ಮಾಡಿ ಇರ್ಲಿ ಇರ್ಲಿ ಮರ, ಏನು ಮರ.
ಅದಕ್ಕಾಗಿ ಇಲ್ಲೊಳ್ಳೆ ಹಾಕಿಬಿಟ್ನಿ. ಮತ್ತೆ ಹುಚ್ಚರಾಟದ ನನಗೆ ದಲಾಲ್ರನ್ನ ಡಾಕ್ಟರ್ಗಳ್ನ ಸಿಟ್ಟು ತರಿಸಬಾರ್ದ.
ಏ ಆಯ್ತು ಆಯ್ತು ಮರ, ಇನ್ನೊಂದು ಚಲೋ ಇಲ್ಲ ನಾ ಕುರ್ಚ ಮಲ್ಲ ಇಲ್ಲ.
ಹಾ, ಮತ್ತೆ ಮೊದಲು ಹೇಳ್ತಾನ. ಹಾಂ, ಏ ಬೇಡ, ಎಲ್ಲಿ ಕುರ್ಚಿ ಬಿಡಪ್ಪ, ಎಲ್ಲಿ ಕುರ್ಚಿ.
ಚಾ ಚಾ ಮಾಡ್ಸೋಣ.
ಏ ಬೇಡ ಬೇಡ, ಏನು ಬೇಡ, ಏನು ಬೇಡ.
ರೊಕ್ಕದ ಮಾತಾಡಪ್ಪ ನೀ ಮರಯ.
ರೊಕ್ಕ ಮಾತಾಡಕ ನಾ ಸಂಜೆ 5ಕ್ಕೆ ಇಸ್ಕೊಂಡ್ ಬರ್ತಾನೆ.
ಹ್ಞೂ ಹಾಂ ಹಾಂ.
ಇದನ್ನ 100 ರೂಪಾಯಿ ಸಾರು ಕೊಟ್ಟಾರ, ಇಸ್ಕೋ. ಇನ್ನು ನಿನಗೆ ನಾ 36,000 ರೂಪಾಯಿ ಕೊಡ್ಬೇಕಾತು.
ಏ ಮರಯ ಹ್ಞೂ ಹ್ಞೂ ಎಕ್ಸ್ಟ್ರಾ ಬಿಡು.
ನಿನಗೆ 1,000, ನಿನಗೆ ಎಕ್ಸ್ಟ್ರಾ ಅದ. ಎಬ್ಡಿ ನಿಮ್ಮ ಅಪ್ಪನ ಮುಂದೆ ಹೇಳ್ಬೇಡ, ನಿನ್ನ ಲವರ್ಗೆ ಹೋದ ಏನಾರು ಕೊಡಕ್ಕೆ.
ನೀ ಹೇಳಿಪ್ಪ ದೇವ್ರ. ಏನು ಮರಯ, ನೀ ಇದ್ರಾಗ ಹೋಯ್ಕಿ ಬಿಡಪ್ಪ. ಅವ ಪಾಪ ಅವ್ನು ಹೆಂಗ್ ಬಸರ್ದ ಅವ ಹೇಳ ಹೇಳ್ತ ಇಡು.
ಎಲ್ಲಿ ಎಲ್ಲಿ ಇರ್ಲ ಇರ್ಲ.
ಏನು ಮರ, ರೊಕ್ಕದ ಮಾತಾಡ್ದೇವ್ರ.
ಏ ಸಂಜೆ ಇಸ್ಕೊಂಬರ್ತೀನಿ ನೋಡಿ.
ಹ್ಞೂ ಏ ಇಲ್ಲ ಇಲ್ಲ, ಕೊಟ್ಟಾರ ಕೊಟ್ಟಾರ. ಇವ ಹಂಗದ ನೋಡಪ್ಪ. ನಮ್ಮ ಅಪ್ಪ ಇದ್ದಾಗ ಬಂದಿರು ಮಾರ, ನನಗೊಂದು ಸ್ವಲ್ಪ ಸಿಗ್ತಿರ್ಕಿಲ್ಲ.
ಏ ಗಪ್ ಕುಂಡ್ರ ಹುಚ್ಚಿ, ಇನ್ನು ಅದ್ರ ಬಗ್ಗೆ ಮಾತಾಡಬೇಡ.
ಹಾಂ
ಬರೋಬ್ಬರಿ ಇಲ್ಲ 7-10 ಸಾವಿರ ಹಾಕಿ ಬಿಟ್ಟನ ಅವ್ರನ್ನ. ಏನ ನಾನಾ ಬರ್ತಾನ ಸಂಜೆ ರೊಕ್ಕ ಇಸ್ಕೊಂಡ್ ಬರ್ತಾನ.
ಆದ್ರೂ ಹಾಂ ಹಾಂ
ನಿನ್ನ ರೊಕ್ಕ ನಿನಗೆ ಕೊಟ್ಟು ನಿನ್ನ 1,000 ರೂಪಾಯಿ ನಾ ಕೊಟ್ಟು ಹೋಗ್ತಾನೆ.
ಆಯ್ತು ಆಯ್ತು, ಹಾಂ ಆಯ್ತು.
ಬರ್ಲೇ ಬಂತು.
ಯಪ್ಪ ಬರಪ್ಪ, ಪಡ್ತಾರ್ದಾಗ ಏನ್ ಸಿಕ್ತು ಮರ, ನೀ ಬಿಗ್ತಾ ಅಂತಂದಲ್ಲಿ ಎಲ್ಲಿ ಅವನೇನು ಕರ್ಕೊಂಬರ್ತಿ?
ಏನೇನ್ ಮಾಡ್ತಿ ನೋಡಿ, ಹೇಳ್ದ್ರ ರೊಕ್ಕ ಕೊಡೋದಿಲ್ಲ ಯಪ್ಪ ನಾ ಹೋತ ಮನಿಗೆ.